ಬಾಂಗ್ಲಾದೇಶದಲ್ಲಿ ನಿಜವಾಗ್ಲೂ ಆಗಿರೋದೇನು? ಸೆವೆಂಟಿ ಒನ್ನಲ್ಲಿ ಕೆಲವರು ಕೆಲವರಲ್ಲ ಮೂವತ್ತೈದು ಲಕ್ಷ ಜನ ಉಟ್ಟ ಬಟ್ಟೆಯಲ್ಲಿ ಹೊರಟು ಬಂದರು. ಅಲ್ಲಿ ಏನು ಹಿಂದೂಗಳು ಅಲ್ಲಿ ಬಾಂಗ್ಲಾದೇಶವನ್ನು ಬಿಟ್ಟು ನಮ್ಮ ದೇಶಕ್ಕೆ ಬರಬೇಕಾಯ್ತು. ಇವತ್ತು ಯಾವ ಸ್ಥಿತಿ ಇದೆ ಅಂದರೆ, ಅವರ ಪ್ರಧಾನಿ ಕೂಡ ಉಟ್ಟ ಬಟ್ಟೆಯಲ್ಲೇ ಭಾರತಕ್ಕೆ ಬಂದರು ಅವರು ಕೂಡ. ಅಂದರೆ ಇಷ್ಟು ವರ್ಷಗಳ ನಂತರ ಕೂಡ ಮತ್ತೆ ಅದೇ ಪರಿಸ್ಥಿತಿ ಅಲ್ಲಿ ಅವರಿಗೆ ನಿರ್ಮಾಣ ಆಯಿತು. ಏನಕ್ಕೆ ನಿರ್ಮಾಣ ಆಯಿತು? ಅಲ್ಲಿ ಹೋರಾಟ ನಡೆದಿದ್ದು ಹಿಂದೂಗಳ ವಿರುದ್ಧ ಅಲ್ಲ, ಅಥವಾ ಅಲ್ಲಿ ನಡೆದಿರೋದು ಕೋಮುಗಲಭೆನೂ ಕೂಡ ಅಲ್ಲ, ಅಥವಾ ಹಿಂದೂ ಮುಸ್ಲಿಂ ವಿಷಯನೇ ಅಲ್ಲಿ ಚರ್ಚೆಯಲ್ಲಿ ಅಥವಾ ಗಲಾಟೆಯಲ್ಲಿ ಇಲ್ಲ, ಈಗ ಗದ್ದಲದಲ್ಲಿ ಇಲ್ಲ. ಆದರೆ ಈ ಸಂದರ್ಭವನ್ನು ಬಳಸಿಕೊಂಡು ಅಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯವನ್ನು, ಅಂದರೆ ಅಲ್ಲಿಯ ಅಲ್ಪಸಂಖ್ಯಾತರು, ದೊಡ್ಡ ಅಲ್ಪಸಂಖ್ಯಾತರು ಹಿಂದೂಗಳೇ ಅಲ್ಲಿ, ಅವರ ಮೇಲೆ ದೌರ್ಜನ್ಯ ನಡೆಯುವಂಥದ್ದು, ಅಥವಾ ಅವರನ್ನು ಅಲ್ಲಿಂದ ಓಡಿಸುವಂಥದ್ದು, ಅಥವಾ ಅವರ ಆಸ್ತಿಯನ್ನು ಕಬಳಿಸುವಂಥದ್ದು, ದೇವಸ್ಥಾನಗಳ ಮೇಲೆ ದಾಳಿ ಮಾಡುವಂಥದ್ದು, ಈ ಥರದ್ದು ನಡೀತಾ ಇದೆ. ನಿಜವಾಗ್ಲೂ ಅಲ್ಲಿ ನಡೆದಿರೋದೇನು? ಅಲ್ಲಿ ನಡೆದಿರೋದು ರಿಸರ್ವೇಷನ್ ವಿರುದ್ಧದ ಹೋರಾಟ. ಅಲ್ಲಿ ಅಲ್ಪಸಂಖ್ಯಾತರಿಗೆ ಐದು ಪರ್ಸೆಂಟ್ ಇದೆ, ಆದರೆ ಅದನ್ನು ತೆಗೀರಿ ಅಂತ ಯಾರೂ ಹೋರಾಟ ಮಾಡಿಲ್ಲ ಅಲ್ಲಿ. ಆಮೇಲೆ ಅಂಗವಿಕಲರಿಗೆ ಆರು ಪರ್ಸೆಂಟ್ ಇದೆ, ಅದನ್ನು ತೆಗೀರಿ ಅಂತ ಯಾರೂ ಹೋರಾಟ ಮಾಡಿಲ್ಲ. ಹೋರಾಟ ಮಾಡಿದವರು ಅದನ್ನೇನು ತೆಗೆಯೋದು ಬೇಡ ಅಂತಲೇ ಹೇಳ್ತಾ ಇದ್ದಾರೆ, ಅದು ಇರಲಿ. ಆದರೆ ಅಲ್ಲಿ ನಿಜವಾಗಿ ಹೋರಾಟ ನಡೆದಿರುವಂಥದ್ದು ರಿಸರ್ವೇಷನ್ ವಿರುದ್ಧ. ಏನಕ್ಕೆ ಅಂತಂದರೆ ಮೂವತ್ತು ಪರ್ಸೆಂಟ್ ರಿಸರ್ವೇಷನ್ನು ಅಲ್ಲಿ ಯಾರು ಬಾಂಗ್ಲಾದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದರು ಅವರ ಮಕ್ಕಳಿಗೋಸ್ಕರ ಅಂತ ಇದೆ, ಮೂವತ್ತು ಪರ್ಸೆಂಟ್ ಇದೆ. ಅದಾದಮೇಲೆ ಹತ್ತು ಪರ್ಸೆಂಟ್ ಮಹಿಳೆಯರಿಗೆ ಅಂತ ಇದೆ. ಇನ್ನೂ ಹತ್ತು ಪರ್ಸೆಂಟು ಬೇರೆ, ಅಂದರೆ ಕೆಲವು ಬಾಂಗ್ಲಾದೇಶದ ಕೆಲವು ನಿರ್ದಿಷ್ಟವಾದ ಜಿಲ್ಲೆಗಳ ಜನರಿಗೆ ಸಿ ರಿಸರ್ವ್ ಆಗಿದೆ. ಅಂದರೆ ಅಲ್ಲಿಗೆ ನಿಮಗೆ ಮೂವತ್ತು ಪ್ಲಸ್ ಹತ್ತು ಪ್ಲಸ್ ಹತ್ತು ಐವತ್ತು ಪರ್ಸೆಂಟ್ ಹೋಯಿತು. ಅದಾದಮೇಲೆ ಐದು ಪರ್ಸೆಂಟು ಮತ್ತು ಅಲ್ಪಸಂಖ್ಯಾತರಿಗಿದೆ, ಇನ್ನು ಆರು ಪರ್ಸೆಂಟು ಅಂಗವಿಕಲರಿಗಿದೆ, ಅಲ್ಲಿಗೆ ಅರವತ್ತೊಂದು ಪರ್ಸೆಂಟ್ ಆಯಿತು. ಅಂದರೆ ಅಲ್ಲಿ ಸಮಸ್ಯೆ ಕ್ರಿಯೇಟ್ ಆಗಿರೋದೇನು ಅಂತಂದರೆ ಉದ್ಯೋಗ ಉದ್ಯೋಗ ಸರಿಯಾಗಿ ಅಲ್ಲಿ ಸಿಗ್ತಾ ಇಲ್ಲ. ರಿಸರ್ವೇಷನಿಂದಾಗಿ ಯಾರು ನಿಜವಾಗಿ ಕಲಿತು ಅಥವಾ ಮಾರ್ಕ್ಸ್ ಮೂಲಕ ಬರ್ತಾರೆ ಅವರಿಗೆ ಸರಿಯಾದ ಉದ್ಯೋಗ ಅವಕಾಶ ಸಿಗ್ತಾ ಇಲ್ಲ. ಅದೆಲ್ಲ ಕೆಲವು ರಿಸರ್ವೇಷನ್ಗೆ ಜಾಸ್ತಿ ಸೀಟ್ಗಳು ಹೋಗ್ಬಿಡ್ತಾ ಇದೆ ಅನ್ನೋದು ಅಲ್ಲಿ ಮೂಲವಾದ ಹೋರಾಟ ಸ್ಟಾರ್ಟ್ ಆಗಿತ್ತು. ಅದೇ ಕಾರಣಕ್ಕೆ ಹೋರಾಟ ನಡೆದಿದ್ದು, ವಿದ್ಯಾರ್ಥಿಗಳೇ ಅದರ ಹೋರಾಟವನ್ನು ನಡೆಸಿದ್ದು. ಅದೇ ಶೇಖ್ ಹಸೀನಾ ಅವರು ಭಾರತಕ್ಕೆ ಓಡಿ ಬರೋದಕ್ಕೆ ಕಾರಣ ಆಗಿದ್ದು ಕೂಡ ಇದೇನೆ. ಇದಕ್ಕೂ ಅಲ್ಲಿನ ಹಿಂದೂಗಳಿಗೂ ಯಾವ ಸಂಬಂಧನೂ ಇಲ್ಲ. ಆದರೆ ಈ ಸಂದರ್ಭವನ್ನು ಬಳಸಿಕೊಂಡು ಅಲ್ಲಿ ಹಿಂದೂಗಳ ಮೇಲೆ ದಾಳಿ ಮಾಡಲಾಯಿತು. ಏನು ಕಾರಣ ಇರ್ಬೋದು ಆ ಥರ ಆಗೋದಕ್ಕೆ? ಯಾಕೆಂದರೆ ಈಗ ಹಿಂದೂಗಳ ವಿರುದ್ಧದ ಯಾವುದೇ ದ್ವೇಷ, ಯಾವ ಗಲಾಟೆನೂ ಇಲ್ಲದೆ ಈಗ ಸಡನ್ನಾಗಿ ಹಿಂದೂಗಳ ಮೇಲೆ ಅಲ್ಲಿ ಈ ಥರ ದಾಳಿ ನಡೆಯೋದಕ್ಕೆ ಕಾರಣ ಏನಿರ್ಬೋದು? ಮತ್ತು ನಮ್ಗೆ ಯಾಕೆ ಅದ್ರ ಬಗ್ಗೆ ಅಷ್ಟು ಕನ್ಸರ್ನು ಅಂತಂದರೆ, ಬಾಂಗ್ಲಾದೇಶದಲ್ಲಿ ಹೆಚ್ಚು ಕಡಿಮೆ ಒಂದು ಕೋಟಿ ನಲ್ವತ್ತು ಲಕ್ಷ ಹತ್ರ ಹತ್ರ ಹಿಂದೂಗಳಿದ್ದಾರೆ. ಅಂದರೆ ಮೂರನೇ ಅತಿ ದೊಡ್ಡ ಹಿಂದೂಗಳ ಸಂಖ್ಯೆ ಇರುವಂಥ ದೇಶ ಬಾಂಗ್ಲಾದೇಶ. ಭಾರತ, ನೇಪಾಳ ಬಿಟ್ಟರೆ ಅತಿ ಹೆಚ್ಚು ಸಂಖ್ಯೆಯ ಹಿಂದೂಗಳನ್ನು ಹೊಂದಿರುವಂಥದ್ದು ಬಾಂಗ್ಲಾದೇಶ. ಎಪ್ಪತ್ತೊಂದರಲ್ಲಿ ಅಷ್ಟು ಜನ ಓಡಿ ಬಂದರೂ ಕೂಡ, ಅಂದರೆ ಬಾಂಗ್ಲಾದೇಶ ಸೃಷ್ಟಿಯಾಗುವಂಥ ಸಂದರ್ಭದಲ್ಲಿ ಪಾಕಿಸ್ತಾನ ಆರ್ಮಿ ಇರ್ಬೋದು, ಇಲ್ಲ ಬೇರೆ ಬೇರೆ ಮುಸ್ಲಿಮರ ದಾಳಿಗೊಳಗಾಗಿ ಅಷ್ಟೆಲ್ಲ ಜನ ಅಲ್ಲಿ ಏನು ಕೊಲೆ ಆದರು. ಅದಾದಮೇಲೆ ಮೂವತ್ತೈದು ಲಕ್ಷ ಜನ ಹತ್ರ ಹತ್ರ ಭಾರತಕ್ಕೆ ಓಡಿ ಬಂದರು ನಿರಾಶ್ರಿತರಾಗಿ. ಅಂಥವರಿಗೆಲ್ಲ ನಾವು ಜಾಗ ಕೊಟ್ಟಿದ್ದೀವಿ. ಕರ್ನಾಟಕದಲ್ಲೂ ಅವ್ರಿಗೆ ಒಂದು ಸಿಂಧನೂರಲ್ಲಿ ಒಂದು ಜಾಗವನ್ನು ಕೊಟ್ಟಿದ್ದಾರೆ ಅವಾಗ ಓಡಿ ಬಂದವರಿಗೆ. ಅವರು ಇವತ್ತು ಬಹುಶಃ ನಮಗಿಂತ ಚೆನ್ನಾಗಿ ಕನ್ನಡ ಮಾತಾಡಿ ಅವರು ಅಲ್ಲಿ ಜೀವನವನ್ನು ಮಾಡಿಸ್ತಾ ಇದ್ದಾರೆ. ನಾವೆಲ್ಲ ಆವಾಗ ಏನು ಸಿ ಎ ಎ ಅಂತ ಮಾಡಿದರು. ಅಂದರೆ ಈ ಥರ ನಮ್ಮ ಆಸುಪಾಸಿನ ದೇಶದಿಂದ ನಿರಾಶ್ರಿತರಾಗಿ ನಮ್ಮ ದೇಶಕ್ಕೆ ಬಂದಿರುವಂಥ ಹಿಂದೂಗಳಿಗೆ ಭಾರತದ ಪ್ರಜಾಪ್ರಭು ಅಂದರೆ ಪ್ರಜೆಗಳು ಅನ್ನೋ ಪೌರತ್ವವನ್ನು ಅವ್ರಿಗೆ ಕೊಡೋದಕ್ಕೋಸ್ಕರ ಒಂದು ಸಿ ಎ ಎ ಅಂತ ಕಾನೂನು ಮಾಡಿದರು. ಅದ್ರ ವಿರುದ್ಧ ಕೂಡ ಒಂದು ದೊಡ್ಡ ಹೋರಾಟ ಸೃಷ್ಟಿ ಮಾಡುವಂಥ ಪ್ರಯತ್ನ ನಡೀತು. ಸೊ ಈ ಥರ ಬಂದಿರೋವಂಥ ಜನರಿಗೋಸ್ಕರ ಸಿ ಎ ಎ ಕಾನೂನನ್ನು ತೊಗೊಂಬಂದರು. ನೀವೆಲ್ಲ ನೋಡಿರ್ಬೋದು, ಶೇಖ್ ಹಸೀನಾ ಅವರು ಇಲ್ಲಿ ಬಂದ ಮೇಲೆ, ಭಾರತಕ್ಕೆ ಬಂದ ಮೇಲೆ ಮೂವತ್ತು ಲಕ್ಷ ರೂಪಾಯಿಂದು ಶಾಪಿಂಗ್ ಮಾಡಿದರು. ಸಾಧಾರಣವಾಗಿ ಯಾವ ಅವರ ದೇಶ ಅಷ್ಟು ಏನು ಅಶಾಂತಿಯಲ್ಲಿರುವಾಗ, ಅಲ್ಲಿ ಗಲಾಟೆ ನಡೀತಾ ಇರುವಾಗ, ಪ್ರಧಾನಿ ಹುದ್ದೆಯನ್ನು ತೊರೆದು ಅವರು ದೇಶ ಬಿಟ್ಟು ಬೇರೆ ದೇಶಕ್ಕೆ ಓಡಿ ಬಂದಿರೋ ಸಂದರ್ಭದಲ್ಲಿ ಯಾರು ಶಾಪಿಂಗ್ ಮಾಡೋ ಮೂಡಲ್ಲಿರ್ತಾರೆ. ಆದರೂ ಅವರು ಶಾಪಿಂಗ್ ಮಾಡಿದ್ರು ಅಂದ್ರೆ ಅರ್ಥ ಏನು ಅಂತಂದರೆ, ಅವರು ಬರೋವಾಗ ಏನನ್ನು ತಂದಿರಲಿಲ್ಲ, ಖಾಲಿ ಕೈಲಿ ಬಂದಿದ್ರು ಅವರು ಅಂತ. ಅವ್ರಿಗೆ ಹಾಕೊಳ್ಳೋ ಬಟ್ಟೆ ಕೂಡ ಅವರು ತೊಗೊಂಡು ಬಂದಿರಲಿಲ್ಲ. ಆ ಕಾರಣಕ್ಕೋಸ್ಕರನೇ ಅವರು ಶಾಪಿಂಗ್ ಮಾಡಬೇಕಾಯ್ತು. ಭಾಳ ಜನರಿಗೆ ಆಶ್ಚರ್ಯ ಆಯಿತು, ಅವರು ದೇಶದಲ್ಲಿ ಇಷ್ಟು ಗಲಾಟೆ ನಡೀತಾ ಇದೆ, ಅವರು ಹುದ್ದೆ ಬಿಟ್ಟು ಇಲ್ಲಿ ಬಂದಿದ್ದಾರೆ, ಅಂಥದ್ರಲ್ಲಿ ಇವರು ಶಾಪಿಂಗ್ ಮಾಡ್ತಾ ಇದ್ದಾರಲ್ಲ ಅಂತ. ಅದರ ಅರ್ಥ ಅವರು ಶಾಪಿಂಗ್ ಮೂಡಲ್ಲಿದ್ದರು ಅಂತಲ್ಲ, ಅವರು ಆ ಸ್ಥಿತಿಯಲ್ಲಿ ಅಲ್ಲಿಂದ ಓಡ್ ಬಂದಿದ್ದರು. ಅಲ್ಲಿ ಮೂಲ ಗಲಾಟೆಗೆ ಕಾರಣ ರಿಸರ್ವೇಷನ್ನು ಅಥವಾ ಅಸಮಾಧಾನಕ್ಕೆ ಕಾರಣ ರಿಸರ್ವೇಷನ್ ಅಂತಾದರೂ ಕೂಡ ಬಾಂಗ್ಲಾದೇಶದ ಈಗಿನ ಏನು ಸ್ಥಿತಿಗತಿ ಇದೆ ಅದರ ಹಿಂದೆ ಭಾಳ ಏನು ಬೇರೆ ಬೇರೆ ಶಕ್ತಿಗಳು ಅದರ ಹಿಂದೆ ಕೆಲಸ ಮಾಡ್ತಾ ಇದೆ. ನೀವು ನೋಡಿ, ಕಳೆದ ಒಂದು ಮೇ ಬಿ ಒಂದು ಹದಿನೈದು ಇಪ್ಪತ್ತು ವರ್ಷದಲ್ಲಿ ನಾವು ಭಾರತದವ್ರು ಮಾತ್ರ ಭಾಳ ಸುಖವಾಗಿ ಆರಾಮಾಗಿದ್ದೀವಿ. ಅದಕ್ಕೆ ಬೇರೆ ಬೇರೆ ಕಾರಣ ಇರ್ಬೋದು, ಅದನ್ನು ನಾನು ನಿಮಗೆ ವಿವರಿಸಬೇಕಾಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಾವು ಯಾಕೆ ಆರಾಮಾಗಿದ್ದೀವಿ ಅಂತ. ಒಂದು ಸದೃಢವಾದ ದೇಶವಾಗಿ, ವಿಶ್ವದಲ್ಲಿ ಶಕ್ತಿಯುತ ದೇಶವಾಗಿ ಭಾರತ ಇವತ್ತು ಬೆಳೀತಾ ಇದೆ. ಆದರೆ ನಮ್ಮ ಆಸುಪಾಸಿನ ಒಂದು ದೇಶ ಕೂಡ ನೆಮ್ಮದಿಯಿಂದ ಜೀವನ ಮಾಡ್ತಾ ಇಲ್ಲ. ಇತ್ತೀಚೆಗಷ್ಟೇ ಪಾಕಿಸ್ತಾನದಲ್ಲಿ ಪೆಟ್ರೋಲ್ ರೇಟು ಎಷ್ಟಾಗಿತ್ತು? ಮುನ್ನೂರು ರೂಪಾಯಿ ಲೀಟ್ರ್ ತನಕ ಹೋಗಿ, ಹಾಲು ಇನ್ನೂರು ರೂಪಾಯಿ ತನಕ ಹೋಗಿ, ಅಲ್ಲಿ ದೊಡ್ಡ ಗಲಾಟೆಗಳು ಕೂಡ ಆಯಿತು ಅದ್ರ ಬಗ್ಗೆ. ಮತ್ತೇನೇನಾಯಿತು ಅಂತ ಏನು ನೀವುಗಳು ಓದಿರ್ಬೋದು ಪಾಕಿಸ್ತಾನದಲ್ಲಿ ಏನಾಯಿತು ಅಂತ. ಅದಕ್ಕೂ ಮೊದಲು ನೇಪಾಳದಲ್ಲಿ ಅದೇ ಥರ ಸ್ಥಿತಿ ಇತ್ತು. ಅಂದರೆ ಆರ್ಥಿಕವಾಗಿ ಅಲ್ಲಿ ಸಂಕಷ್ಟ ಎದುರಾಗಿತ್ತು ಪಾಕಿಸ್ತಾನದಲ್ಲೂ ಕೂಡ ನೇಪಾಳದಲ್ಲೂ ಕೂಡ. ಅದಕ್ಕೂ ಮೊದಲು ಶ್ರೀಲಂಕಾ, ಈಗ ಬಾಂಗ್ಲಾದೇಶದ ಪಾಳಿ. ಅಂದರೆ ನಮ್ಮ ದೇಶದ ಆಸುಪಾಸು ಯಾವ ದೇಶಗಳಿದೆ ಅಥವಾ ನಮ್ಮ ಫ್ರೆಂಡ್ಲಿ ನೇಷನ್ಸ್ ಅಂತ, ಪಾಕಿಸ್ತಾನ ಏನು ನಮ್ಮ ಫ್ರೆಂಡ್ಲಿ ನೇಷನ್ ಅಲ್ಲ, ಬಟ್ ಅದು ಹೊರತುಪಡಿಸಿದರೆ ಚೀನಾ, ಅದು ಎರಡು ದೇಶನ ಹೊರತುಪಡಿಸಿದರೆ ಬೇರೆ ಎಲ್ಲವೂ ಕೂಡ ಭಾರತದ ಗೆಳೆತನ ಹೊಂದಿರುವಂಥ ರಾಷ್ಟ್ರಗಳು. ನಮ್ಮ ಶ್ರೀಲಂಕಾ ಒಟ್ಟಿಗಾಗಲಿ, ನೇಪಾಳ ಒಟ್ಟಿಗೆ, ಬಾಂಗ್ಲಾದೇಶದೊಟ್ಟಿಗೆ ನಮಗೆ ಭಾಳ ಒಳ್ಳೆಯ ಸಂಬಂಧ ಇತ್ತು. ಅಂಥ ಎಲ್ಲ ದೇಶಗಳು ಕೂಡ ಇವತ್ತು ಸಂಕಷ್ಟದಲ್ಲಿದೆ. ಅಂದರೆ ಭಾರತ ಸಂಕಷ್ಟವನ್ನು ಎದುರಿಸ್ತಿರುವ ದೇಶಗಳ ನಡುವೆ ಭಾರತ ಇದೆ. ಈಗ ಶ್ರೀಲಂಕಾಗೆ ಭಾರತ ಸಹಾಯ ಮಾಡಿದೆ, ನೇಪಾಳಕ್ಕೆ ಭಾರತ ಸಹಾಯ ಮಾಡಿದೆ, ಬಾಂಗ್ಲಾದೇಶಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಕಳೆದ ಒಂದು ಹತ್ತು ಹದಿನೈದು ವರ್ಷದಿಂದ ಕೂಡ ನಾವು ಬಾಂಗ್ಲಾದೇಶದೊಟ್ಟಿಗೆ ಭಾಳ ಒಳ್ಳೆಯ ಸಂಬಂಧವನ್ನು ಹೊಂದಿದ್ದೀವಿ. ನಮ್ಮ ಭಾರತದಲ್ಲಿ ಉತ್ಪಾದನೆಯಾದ ಮೂವತ್ತೊಂಬತ್ತು ಪರ್ಸೆಂಟ್ನಷ್ಟು ಹತ್ತಿ ಬಾಂಗ್ಲಾದೇಶಕ್ಕೆ ಹೋಗುತ್ತೆ. ಯಾಕೆಂತಂದರೆ ಬಾಂಗ್ಲಾದೇಶ ಬಟ್ಟೆ ಉತ್ಪಾದನೆಯಲ್ಲಿ ಭಾಳ ಒಳ್ಳೆಯ ಹೆಸರು ಮಾಡಿರುವಂಥದ್ದು. ನಾವು ಕೂಡ ಅಲ್ಲಿಂದ ಬಟ್ಟೆಯನ್ನು ನಾವು ಆಮದು ಮಾಡ್ತೀವಿ, ಬೇರೆ ಬೇರೆ ದೇಶಕ್ಕೆ ಕಳಿಸ್ತೀವಿ. ಹೇಗೆ made in India, made in Japan ಅಂತ, ಹಾಗೆ ಬಟ್ಟೆಗಳು ಕೂಡ ಇವತ್ತು ನಿಮಗೆ ಸಾಕಷ್ಟು ಸಂಗತಿ ವಸ್ತುಗಳು ಮೇಡ್ ಇನ್ ಬಾಂಗ್ಲಾದೇಶ್ ಟ್ಯಾಗ್ನೊಟ್ಟಿಗೆ ಬರ್ತಾ ಇದೆ. ಮೊದಲೆಲ್ಲ ಬರ್ತಾ ಇರಲಿಲ್ಲ, ಬಂದರೂ ಜಾಸ್ತಿ ಜನ ಅದ್ರ ಬಗ್ಗೆ ಗಮನ ಕೊಡ್ತಾ ಇರಲಿಲ್ಲ. ಆದರೆ ಇವತ್ತು ಮೇಡ್ ಇನ್ ಬಾಂಗ್ಲಾದೇಶ್, ಸೊ ಅವರು ನಮ್ಮಿಂದ ಮೂವತ್ತೊಂಬತ್ತು ಪರ್ಸೆಂಟ್ನಷ್ಟು ಹತ್ತಿಯನ್ನು ನಾವು ಅವರಿಗೆ ಕಳಿಸ್ತಾ ಇದ್ವಿ. ನಾವು ಸುಮಾರೊಂದು ನಲವತ್ತು ಲಕ್ಷ ಡಾಲರ್ನಷ್ಟು ಅಲ್ಲಿ ಏನು ಮೂಲಭೂತ ಸೌಕರ್ಯಗಳನ್ನು ಸೃಷ್ಟಿ ಮಾಡೋದಕ್ಕೆ ಆ ದೇಶದಲ್ಲಿ ನಾವು ಹಣವನ್ನು ತೊಡಗಿಸಿದ್ದೀವಿ ಭಾರತ. ಆಮೇಲೆ ನಮ್ಮಿಂದ ಅವರು ಹೆಚ್ಚು ಕಡಿಮೆ ಇಪ್ಪತ್ನಾಲ್ಕು ಲಕ್ಷ ಡಾಲರ್ನಷ್ಟು ಪೆಟ್ರೋಲಿಯಂ ಉತ್ಪನ್ನಗಳನ್ನು ನಮ್ಮಿಂದ ತಗೋತಾರೆ ಅವರು. ಅಂದರೆ ನಮ್ಮ ನಡುವೆ ಭಾಳ ಒಳ್ಳೆಯ ವ್ಯಾಪಾರ ಸಂಬಂಧ ಇದೆ. ನಮ್ಮ ದೇಶದ ಅಕ್ಕಿ ನಾವು ಅವರಿಗೆ ಕೊಡ್ತೀವಿ, ಅಂದರೆ ಮಾರಾಟ ಮಾಡ್ತೀವಿ. ಸೊ ಈ ಥರ ಭಾಳ ಸಂಬಂಧ ಭಾಳ ಚೆನ್ನಾಗಿದೆ. ಅದರಲ್ಲೂ ಶೇಖ್ ಹಸೀನಾ ಅವರು ಬಂದ ಮೇಲಂತೂ ಭಾರತ ಮತ್ತು ಬಾಂಗ್ಲಾದೇಶದ ಸಂಬಂಧ ಭಾಳ ಚೆನ್ನಾಗಿತ್ತು. ಈಗೊಂದು ಸ್ವಲ್ಪ ಅವರು ಎರಡನೇ ಅವಧಿಗೆ ಅವರು ಆಯ್ಕೆ ಆಯ್ಕೆ ಆದಮೇಲೆ ಒಂದು ಬಂದರನ್ನು ಚೀನಾ ಮತ್ತು ಭಾರತ ಯಾರಿಗೆ ಕೊಡಬೇಕು ಆ ಪ್ರಾಜೆಕ್ಟನ್ನು, ಆ ಬಂದರ್ ಪ್ರಾಜೆಕ್ಟನ್ನು ಯಾರಿಗೆ ಕೊಡಬೇಕು ಅನ್ನೋ ಒಂದು ಇದರಲ್ಲಿ ಶೇಖ್ ಹಸೀನಾ ಅವರು ಎರಡನೇ ಸರಿ ಪ್ರಧಾನಿಯಾಗಿ ಆಯ್ಕೆಯಾದ ತಕ್ಷಣ ಅವರು ಭಾರತದೊಟ್ಟಿಗೆ ಆ ಒಪ್ಪಂದವನ್ನು ಮಾಡಿಕೊಂಡ್ರು, ಚೀನಾದೊಟ್ಟಿಗೆ ಮಾಡಿಕೊಳ್ಳಿಲ್ಲ. ಚೀನಾದೊಟ್ಟಿಗೆ ಬಂದರು ಒಪ್ಪಂದ ಮಾಡಿಕೊಂಡ ಶ್ರೀಲಂಕಾ ಕತೆ ಏನಾಯಿತು ಅನ್ನೋದನ್ನು ಅವರು ನೋಡಿದ್ದಾರೆ ಶೇಖ್ ಹಸೀನಾ. ಅವರ ದೇಶಕ್ಕೆ ಯಾವುದು ಒಳ್ಳೆಯದು, ಯಾವ ದೇಶದೊಟ್ಟಿಗೆ ಒಳ್ಳೆಯ ಸಂಬಂಧ ಇಟ್ಟುಕೊಂಡಿದ್ದರೆ ಬಾಂಗ್ಲಾದೇಶಕ್ಕೆ ಒಳ್ಳೆಯದಾಗುತ್ತೆ ಎಂಬುದನ್ನು ಶೇಖ್ ಹಸೀನಾ ಚೆನ್ನಾಗಿ ಅರ್ಥಕೊಂಡಿದ್ರು. ಅದಕ್ಕೋಸ್ಕರನೇ ಅವರು ಭಾರತದೊಟ್ಟಿಗೆ ಆ ಏನು ಬಂದರಿನ ಅಭಿವೃದ್ಧಿಗೆ ಒಪ್ಪಂದವನ್ನು ಮಾಡಿಕೊಂಡ್ರು. ಇದು ಬಹುಶಃ ಚೀನಾದವರಿಗೆ ಸ್ವಲ್ಪ ಎಲ್ಲೋ ಏನು ಅವರಿಗೆ ಸಿಟ್ಟು ಬರ್ಸಿರ್ಬೋದು ಅಥವಾ ಇರುಸು ಮುರುಸಾಗಿರ್ಬೋದು. ವರ್ಲ್ಡಲ್ಲಿ ಎರಡು ಶಕ್ತಿಗಳು ಮೊದಲು ಭಾಳ ಸ್ಟ್ರಾಂಗ್ ಆಗಿದ್ದವು, ನಿಮ್ಗೆ ಗೊತ್ತಿದೆ ಯಾವ್ಯಾವ್ದು ಹೇಳಿ, ರಷ್ಯಾ ಮತ್ತು ಅಮೇರಿಕಾ. ಸೊ ಅವರಿಬ್ಬರ ನಡುವೆ ಜಗಳ ನಡೀತಾ ಇತ್ತು, ಬೇರೆಯವರೆಲ್ಲ ಅವ್ರಿಗೆ ಯಾರ ಪಾರ್ಟಿ ಯಾರು ಯಾರ ಪಾರ್ಟಿ ಅಂತ ನೋಡ್ತಾ ಇದ್ರು ಸಾಮಾನ್ಯವಾಗಿ. ಆದರೆ ಈಗ ಕಾಲ ಹಾಗಿಲ್ಲ, ಈಗ ಕಾಲ ಬದಲಾಗ್ಬಿಟ್ಟಿದೆ. ಈಗ ಚೀನಾದವರು ಬಂದಿದ್ದಾರೆ, ರಷ್ಯಾದವರು ಸ್ವಲ್ಪ ಹಿಂದೆ ಸರಿದಿದ್ದಾರೆ. ಅಮೆರಿಕ ವರ್ಸಸ್ ರಷ್ಯಾ, ಚೀನಾ ನಡೀತಾ ಇದೆ ಈಗ ಜಾಸ್ತಿ. ಸೊ ಹಿಂದೆ ಟ್ರಂಪ್ ಅಮೆರಿಕದಲ್ಲಿ ಸೋಲೋದಕ್ಕೂ ಕೂಡ ಚೀನಾದವರು ಯಾವ ಥರ ಅಲ್ಲಿ ಏನು ಕಾರಣ ಆದರು ಅಥವಾ ಅವರು ಯಾವ ಥರ ರೋಲನ್ನು ಅಲ್ಲಿ ಪ್ಲೇ ಮಾಡಿದ್ರು ಅನ್ನೋದ್ರ ಬಗ್ಗೆ ಕೂಡ ಇವತ್ತಿಗೆ ಚರ್ಚೆಗಳು ನಡೀತಾ ಇದೆ. ಈಗ ಮತ್ತೆ ವಾಪಸ್ ಟ್ರಂಪ್ ಇಲೆಕ್ಷನ್ಗೆ ನಿಂತಿದ್ದಾರೆ. ಇದೆಲ್ಲ ಇಂಟರ್ನ್ಯಾಷನಲ್ ರಾಜಕಾರಣದಲ್ಲಿ ಅವೆಲ್ಲ ನಡೀತಾ ಇರುತ್ತೆ. ಶ್ರೀಲಂಕಾ ಮತ್ತು ನೇಪಾಳ ಎರಡೂ ದೇಶದಲ್ಲಿ ಅವರ ಏನು ಆರ್ಥಿಕ ಸಂಕಷ್ಟಕ್ಕೆ ಅಥವಾ ಅಲ್ಲಿ ಸಮಸ್ಯೆ ಉದ್ಭವ ಆಗೋದಕ್ಕೆ ಚೀನಾನೇ ನೇರವಾದ ಕಾರಣ. ಚೀನಾದೊಟ್ಟಿಗೆ ಅವರು ಹಣಕಾಸು ವ್ಯವಹಾರ ಮಾಡಿದ್ದು ಮತ್ತು ಚೀನಾದ ಬೇರೆ ಬೇರೆ ಪ್ರಾಜೆಕ್ಟ್ಗಳನ್ನು, ಅವರ ದೇಶದ ಪ್ರಾಜೆಕ್ಟ್ಗಳನ್ನು ಚೀನಾಕ್ಕೆ ಕೊಟ್ಟಿದ್ದೇ ಅವರ ಮುಖ್ಯವಾದ ಆರ್ಥಿಕ ಸಂಕಷ್ಟಕ್ಕೆ ಕಾರಣ. ಇನ್ನು ಪಾಕಿಸ್ತಾನದ ಆರ್ಥಿಕ ಸಂಕಷ್ಟಕ್ಕೆ ಕೂಡ ಚೀನಾದೊಟ್ಟಿಗೆ ಅವರು ಏನು ಬೆಲ್ಟ್ ಆ್ಯಂಡ್ ರೋಡ್ ಅಂತ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ, ಆ ಪ್ರಾಜೆಕ್ಟೇ ಅದರ ಏನು ಆರ್ಥಿಕ ಸಂಕಷ್ಟಕ್ಕೂ ಕೂಡ ಮೂಲ ಕಾರಣ, ಪ್ಲಸ್ ಅದ್ರ ಜೊತೆಗೆ ಆ ದೇಶದ ಏನು ಮಿಸ್ಮ್ಯಾನೇಜ್ಮೆಂಟ್ಗಳು ಆ ಥರದ್ದು ಕೂಡ ಕಾರಣಗಳಿದೆ. ಬಾಂಗ್ಲಾದೇಶ ಒಂದು ದೇಶ ಭಾಳ ಚೆನ್ನಾಗಿತ್ತು. ಯಾಕೆಂತಂದರೆ ಎಪ್ಪತ್ತೊಂಬ ಎಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶ ಹುಟ್ಟಿತು. ಹುಟ್ಟಬೇಕಾದ್ರೆ ಭಾರತದ ಕೊಡುಗೆನೂ ಅದರಲ್ಲಿ ಭಾಳ ಏನು ಇತ್ತು ಅದರಲ್ಲಿ. ಅದಕ್ಕೆ ಆವಾಗ ಪ್ರಧಾನಿಯಾಗಿದ್ದಂಥ ಇಂದಿರಾ ಗಾಂಧಿಯವರು ಪರೋಕ್ಷವಾಗಿ ಕೆಲವೊಂದು ಸಂದರ್ಭದಲ್ಲಿ ನೇರವಾಗಿಯೇ ಅವರು ಬಾಂಗ್ಲಾದೇಶಕ್ಕೆ ಸಹಾಯವನ್ನು ಮಾಡಿದರು. ಸೈನ್ಯ ಸಹಾಯ, ಆಯುಧಗಳನ್ನು ಕೊಡುವಂಥದ್ದು, ಈ ಥರದ ಸಹಾಯಗಳನ್ನು ಕೂಡ ಮಾಡಿದರು. ಬಾಂಗ್ಲಾದೇಶದ ಜನನಕ್ಕೆ ಭಾರತದ ಕೊಡುಗೆ ಅಷ್ಟೇ ಇತ್ತು. ಇನ್ನೊಂದು ಅಂದರೆ ಪಾಕಿಸ್ತಾನ ವರ್ಷದಿಂದ ವರ್ಷಕ್ಕೆ ಅಧೋಮುಖವಾಗಿ ಹೋಗ್ತಾ ಇತ್ತು. ಅಂದರೆ ಬೆಳವಣಿಗೆ ಹೋಗ್ತಾ ಹೋಗ್ತಾ ಚೆನ್ನಾಗಾಗಬೇಕು ಅಂದರೆ ಪಾಕಿಸ್ತಾನದ ಬೆಳವಣಿಗೆ ಹಂಗಲ್ಲ, ಪಾಕಿಸ್ತಾನದ ಅಧೋಮುಖ ಬೆಳವಣಿಗೆ ಕೆಳಗಡೆ ಹೋಗ್ತಾ ಇತ್ತು. ಆದರೆ ಬಾಂಗ್ಲಾದೇಶ ಹಂಗಲ್ಲ. ಬಾಂಗ್ಲಾದೇಶ ಇವತ್ತಿಗೂ ಅವ್ರದ್ದು ಅವ್ರದ್ದು ಏನು ಹಣಕಾಸು ಚೆನ್ನಾಗಿತ್ತು, ಅವರ ವ್ಯಾಲ್ಯೂ ಚೆನ್ನಾಗಿತ್ತು. ಆಮೇಲೆ ಉದ್ಯೋಗ ಸೃಷ್ಟಿ, ಬೇರೆ ಬೇರೆ ಈ ಮೇಡ್ ಇನ್ ಬಾಂಗ್ಲಾದೇಶ್ ಕಡೆಯಿಂದ ಈ ಥರದ ಉತ್ಪನ್ನಗಳನ್ನೆಲ್ಲ ಮಾಡಿಕೊಂಡು ಅವರು ಚೆನ್ನಾಗಿ ಮಾಡ್ತಾಯಿದ್ರು. ಇನ್ನೊಂದು ನಾವು ಗಮನಿಸಬೇಕಾದ ಸಂಗತಿ, ಬಾಂಗ್ಲಾದೇಶದ ಇವತ್ತಿನ ಸ್ಥಿತಿಗೆ ನಾವು ಗಮನಿಸಬೇಕಾದ ಇನ್ನೊಂದು ಸಂಗತಿ ಅಂತಂದರೆ, ಬಹುಶಃ ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದ ನಡುವೆ ಹಾಳಾಗಿರೋ ಸಂಬಂಧ ಕೂಡ, ಮತ್ತು ಪಾಕಿಸ್ತಾನದ ಅಧೋಗತಿ, ಇದು ಎರಡು ಸಂಗತಿಗಳು ಕೂಡ ನಿಮಗೆ ಕಾರಣ ಆಗುತ್ತೆ. ಯಾಕೆ ಅಂತಂದರೆ ಈ ಉಗ್ರಗಾಮಿಗಳು ಮತ್ತು ಭಯೋತ್ಪಾದಕರಿದ್ದಾರಲ್ಲ, ಅವರನ್ನು ಹೆಚ್ಚು ಅವ್ರನ್ನ ಸೃಷ್ಟಿ ಮಾಡ್ತಿದ್ದಿದ್ದೇ ಪಾಕಿಸ್ತಾನ ಮತ್ತು ಅಫ್ಘಾ ಅಫ್ಘಾನಿಸ್ತಾನ. ಅಫ್ಘಾನಿಸ್ತಾನದಲ್ಲಿ ಅಮೆರಿಕದವರ ಸೈನ್ಯವನ್ನು ಅವರು ತಾಲಿಬಾನ್ಗೆ ಅಫ್ಘಾನಿಸ್ತಾನವನ್ನು ಕೊಟ್ಟು ಹೋಗ್ಬಿಟ್ರು. ಈ ಯಾವಾಗಲೂ ಜಗಳ ಮಾಡ್ತಾ ಇರೋವನಿಗೆ ಜಗಳ ಮಾಡಿಲ್ಲ ಅಂದರೆ ಅವ್ರಿಗೆ ಸಮಾಧಾನ ಆಗಲ್ಲ. ಸೊ ಅವ್ರು ಯಾರ ಹತ್ರ ಜಗಳ ಮಾಡ್ಬೇಕೀಗ? ಇಷ್ಟು ದಿವಸ ಅವರು ಅಮೆರಿಕ ಸೈನ್ಯದೊಟ್ಟಿಗೆ ಜಗಳ ಮಾಡ್ತಾಯಿದ್ರು ತಾಲಿಬಾನ್ದವರು. ಆಮೇಲೆ ಯಾರ ಹತ್ರ ಜಗಳ ಮಾಡಬೇಕು? ಅವರು ಪಾಕಿಸ್ತಾನದೊಟ್ಟಿಗೆ ಜಗಳ ಶುರು ಮಾಡಿದರು. ಪಾಕಿಸ್ತಾನ ಮೂಲ ತಾಲಿಬಾನ್ ಹುಟ್ಟಿದ್ದೇ ಪಾಕಿಸ್ತಾನದಲ್ಲಾದ್ರೂ ಈಗ ತಾಲಿಬಾನ್ಗೂ ಪಾಕಿಸ್ತಾನಕ್ಕೂ ಬಾರ್ಡ್ರಲ್ಲಿ ಜಗಳ ನಡೀತಾ ಇರುತ್ತೆ. ಇದ್ರ ನಡುವೆ ಏನಾಯಿತು ಅಂತಂದರೆ, ಅಮೆರಿಕದವರು ಪಾಕಿಸ್ತಾನಕ್ಕೆ ಕೊಡ್ತಾ ಇರುವಂಥ ಹಣಕಾಸಿನ ನೆರವನ್ನು ಬಂದ್ ಮಾಡಿದರು. ಯಾವ ಕಾರಣಕ್ಕೆ ಅಂತಂದರೆ, ಅವರು ಈ ಥರ ಕೊಟ್ಟ ಹಣಕಾಸಿನ ನೆರವನ್ನು ಭಯೋತ್ಪಾದನೆ ಚಟುವಟಿಕೆಗೆ ಸಪೋರ್ಟ್ ಮಾಡೋದಕ್ಕೆ ಅಥವಾ ಆ ಥರದ ಚಟುವಟಿಕೆಗೆ ಹಣಕಾಸನ್ನು ಬಳಸ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ. ಅಂತಾರಾಷ್ಟ್ರೀಯ ಈ ಥರದ ಏನು ಬೇರೆ ಬೇರೆ ಕಷ್ಟದಲ್ಲಿರೋ ದೇಶಗಳಿಗೆ ಹಣವನ್ನು ಕೊಡ್ತಾರೆ, ಅವರು ಕೊಟ್ಟಿರೋ ಹಣವನ್ನು ಯಾವ ರೀತಿ ಬಳಕೆ ಮಾಡ್ತಾರೆ ಅಂತ ನೋಡೋದಕ್ಕೆ ಒಂದು ಫೈನಾನ್ಷಿಯಲ್ ಟಾಸ್ಕ್ ಫೋರ್ಸ್ ಅಂತ ಇದೆ, ಇಂಟರ್ನ್ಯಾಷನಲ್ ಟಾಸ್ಕ್ ಫೋರ್ಸ್ ಇದೆ. ಆ ಟಾಸ್ಕ್ ಫೋರ್ಸ್ನವರು ಪಾಕಿಸ್ತಾನದ ಮೇಲೆ ಸಾಕಷ್ಟು ನಿರ್ಬಂಧಗಳನ್ನು ಹೇರಿದರು. ಅವರು ನಿರ್ಬಂಧಗಳನ್ನು ಎಷ್ಟು ಹೇರ್ತಾರೆ ಅಷ್ಟು ಬೇರೆ ಬೇರೆ ಅಂತಾರಾಷ್ಟ್ರೀಯ ಸಂಸ್ಥೆಗಳು ಹಣಕಾಸಿನ ನೆರವನ್ನು ಕೊಡೋದನ್ನು ಸ್ಟಾಪ್ ಮಾಡ್ತವೆ. ಅದೇ ಪಾಕಿಸ್ತಾನಕ್ಕೆ ಆರ್ಥಿಕ ಸಂಕಷ್ಟ ಸೃಷ್ಟಿಯಾಗಲಿಕ್ಕೆ ಮೂಲ ಕಾರಣ ಅದೇನೆ. ಆ ಟಾಸ್ಕ್ ಫೋರ್ಸ್ನವರು ಬಾ ಪಾಕಿಸ್ತಾನವನ್ನು ಗ್ರೇ ಪಟ್ಟಿಗೆ ಸೇರಿಸ್ಬಿಡ್ತೀವಿ ಅಂತ ಹೇಳಿದರು. ಅವರು ಎಲ್ಲಿ ತನಕ ಭಯೋತ್ಪಾದನಾ ಚಟುವಟಿಕೆಗೆ ಸಪೋರ್ಟ್ ಮಾಡೋದನ್ನು ನಿಲ್ಲಿಸಲ್ಲ, ಅಲ್ಲಿ ತನಕ ಬೇರೆ ಬೇರೆ ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆಗಳು ಯಾವುದೇ ಹಣಕಾಸಿನ ನೆರವನ್ನು ನೀಡಲ್ಲ ನೀಡೋದಿಲ್ಲ ಅನ್ನೋ ಸ್ಥಿತಿ ಬಂದಿತ್ತು. ಹಾಗಾಗಿ ಪಾಕಿಸ್ತಾನದವರು ಆ ಆ್ಯಕ್ಟಿವಿಟೀಸನ್ನು ಏನು ಭಯೋತ್ಪಾದನಾ ಚಟುವಟಿಕೆಗೆ ನೀಡ್ತಾ ಇರೋ ಬೆಂಬಲವನ್ನು ಅನಿವಾರ್ಯವಾಗಿ ತೋರಿಕೆಗಾದರೂ ನಿಲ್ಲಿಸಬೇಕಾದ ಪರಿಸ್ಥಿತಿ ಪಾಕಿಸ್ತಾನದಲ್ಲಿ ಸೃಷ್ಟಿಯಾಯಿತು. ಆದರೆ ಈ ಭಯೋತ್ಪಾದನಾ ಚಟುವಟಿಕೆಗಳಿಗೆ ಒಂದಲ್ಲ ಒಂದು ಜಾಗ ಬೇಕೇ ಬೇಕು ಅವರಿಗೆ. ಪಾಕಿಸ್ತಾನದಲ್ಲಿ ಮಾಡೋಕ್ಕಾಗಲ್ಲ ಅಂದರೆ ಇನ್ನೆಲ್ಲಿ ಮಾಡಬೇಕು? ಅಫ್ಘಾನಿಸ್ತಾನದಲ್ಲಿ ಮಾಡೋಕ್ಕಾಗ್ತಾ ಇಲ್ಲ, ಅಲ್ಲಿ ಆಲ್ರೆಡಿ ತಾಲಿಬಾನ್ದವ್ರು ಇದ್ದಾರೆ. ಸೊ ಈಗ ಪಾಕಿಸ್ತಾನದಲ್ಲಿ ಇರುವಂಥ ಉಗ್ರರು ಜಮಾತ ಇಸ್ಲಾಮು ಈ ಥರದವರು ಬೇರೆ ಬೇರೆ ಸಂಘಟನೆಗಳು, ಅವ್ರು ಎಲ್ಲಿ ಹೋಗಬೇಕು? ಅವರಿಗೆ ಒಂದು ಹೊಸ ಜಾಗ ಬೇಕು. ಹೊಸ ಜಾಗ ಅವ್ರ ಕಣ್ಣಿಗೆ ಬಿದ್ದಿದ್ದೇ ಬಾಂಗ್ಲಾದೇಶ. ಅದಕ್ಕೆ ಅವರು ಅಲ್ಲಿ ಅವರ ಆ್ಯಕ್ಟಿವಿಟೀಸನ್ನು ಸ್ಟಾರ್ಟ್ ಮಾಡಿದ್ದಾರೆ. ಹಾಗಂತ ಬಾಂಗ್ಲಾದೇಶದಲ್ಲಿ ಇದೇ ಫಸ್ಟ್ ಟೈಮ್ ಹಿಂದೂಗಳ ಮೇಲೆ ಅಟ್ಯಾಕ್ ಆಗ್ತಾ ಇದೆಯಾ ಅಂತ ಕೇಳಿದರೆ ಖಂಡಿತ ಇಲ್ಲ. ಈ ಹಿಂದೆ ಕೂಡ ಆಗಿದೆ. ಇಪ್ಪತ್ತ ಒಂದರಲ್ಲಿ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಅಲ್ಲಿ ಒಂದು ಐವತ್ತು ದೇವಸ್ಥಾನಗಳ ಮೇಲೆ ಅಟ್ಯಾಕ್ ಆಗಿತ್ತು. ಅದಕ್ಕೂ ಹಿಂದೆ ಈ ಬೆಂಗಾಲಿಗಳು ಇದನ್ನು ಮಾಡ್ತಾರೆ, ಏನು ದುರ್ಗಾ ಪೂಜೆಯನ್ನು ಮಾಡ್ತಾರೆ. ದುರ್ಗಾ ಪೂಜೆಗೆ ದೊಡ್ಡ ದೊಡ್ಡ ಪೆಂಡಾಲ್ ಹಾಕಿನೇ ಅವ್ರು ಈಗ ನಮ್ಮ ನಾವು ಹೇಗೆ ಗಣಪತಿ ಇದನ್ನು ಪೆಂಡಾಲ್ ಹಾಕಿ ಸಾರ್ವಜನಿಕ ಗಣಪತಿ ಥರ ಮಾಡ್ತೀವಿ, ಹಾಗೆ ಅವರು ಬೆಂಗಾಲಿಗಳು ದುರ್ಗಾ ಪೂಜೆಯನ್ನು ಪೆಂಡಾಲ್ ಹಾಕಿ ಆ ಥರ ಭಾಳ ದೊಡ್ಡ ಮಟ್ಟದಲ್ಲಿ ದುರ್ಗಾ ಪೂಜೆಯನ್ನು ಮಾಡ್ತಾರೆ. ಆ ಥರ ದುರ್ಗಾ ಪೂಜೆ ಪೆಂಡಾಲ್ಗಳ ಮೇಲೆ ಒಂದು ಮೂವತ್ತು ಪೆಂಡಾಲ್ಗಳ ಮೇಲೆ ದಾಳಿಯಾಗಿತ್ತು. ಹಾಗಂತ ಭಾಳ ದೊಡ್ಡ ಸಂಗತಿ ಇದು ಅಂತ ಭಾವಿಸ್ಬೇಡಿ. ಯಾಕೆಂತಂದರೆ ಇವತ್ತಿಗೂ ಬಾಂಗ್ಲಾದೇಶದಲ್ಲಿ ಒಂದು ಲಕ್ಷದಷ್ಟು ದೇವಸ್ಥಾನಗಳು ಇವತ್ತಿಗೂ ಇದೆ ಬಾಂಗ್ಲಾದೇಶದಲ್ಲಿದೆ. ಈ ಸರಿನ ಬಾಂಗ್ಲಾದೇಶ್ ಇನ್ಸಿಡೆಂಟ್ ಯಾಕೆ ನಮಗಷ್ಟು ಮುಖ್ಯ ಆಗುತ್ತೆ ಅಂತಂದರೆ, ಇದರಲ್ಲಿ ನಿಮಗೆ ಜಮಾತೆ ಇಸ್ಲಾಂ ಸಂಘಟನೆ ಕೈವಾಡ ಜಾಸ್ತಿ ಇದೆ. ನೀವು ದೇವಸ್ಥಾನದಲ್ಲಿ ತಂದು ಕುರಾನನ್ನು ಇಡುವಂಥದ್ದು, ಇದೆಲ್ಲ ಸ್ವಲ್ಪ ಹೊಸ ಬೆಳವಣಿಗೆಗಳು ಬಾಂಗ್ಲಾದೇಶದಲ್ಲಿ. ಈ ಥರ ಅಂದರೆ ಕೋಮು ದ್ವೇಷವನ್ನು ಬಾಂಗ್ಲಾದೇಶದ ಒಳಗಡೆ ಸೃಷ್ಟಿಸುವಂಥದ್ದು. ಅಲ್ಲಿಯ ಸ್ವಾತಂತ್ರ್ಯಕ್ಕೋಸ್ಕರ ಹಿಂದೂಗಳು ಎಲ್ಲರೂ ಹೋರಾಡಿದ್ದಾರೆ. ಆದರೆ ಈಗ ಅದನ್ನು ಬಾಂಗ್ಲಾದೇಶ್ ಇವತ್ತಿನವರೆಗೆ ಅದನ್ನು ಮುಸ್ಲಿಂ ಕಂಟ್ರಿ ಅಂತಾಗಲಿ ಅಥವಾ ಆ ಥರದ ಏನು ವ್ಯಕ್ತಿತ್ವವನ್ನು ಆ ದೇಶಕ್ಕೆ ಕೊಟ್ಟಿಲ್ಲ. ಆದರೆ ಈಗ ಅದನ್ನು ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈಗ ಯಾವ ಹೋರಾಟದ ಹಿಂದೆ ಯಾರು ಜಮಾತೆ ಇಸ್ಲಾಂ ಮತ್ತು ಇನ್ನಿತರ ರಾಜಕೀಯ ಪಕ್ಷಗಳಿದ್ದಾವೆ, ಅವು ಸ್ವಲ್ಪ ಮೂಲಭೂತ ಚಟುವಟಿಕೆಗಳಲ್ಲಿ ಅಥವಾ ಜನರನ್ನು ಆ ಥರ ಮನಸ್ಥಿತಿಗೆ ತಗೊಂಡು ಹೋಗುವಂಥ, ಅಂದರೆ ಅವರನ್ನು ಹಿಂದೆ ಮತ್ತೆ ಇಸ್ಲಾಂನ ಮೂಲ ಇದರ ಹತ್ರ ತಗೊಂಡು ಹೋಗುವಂಥ ಆ ಥರದ ಏನು ಪ್ರಯತ್ನಗಳನ್ನು ಅವರು ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಈ ಸರಿನ ದಾಳಿ ನಮಗೆ ಸ್ವಲ್ಪ ಜಾಸ್ತಿ ಅಪಾಯಕಾರಿ ಅಂತ ಅನ್ನಿಸ್ತಾ ಇದೆ. ಅವರು ಹೇಳ್ತಾ ಇರೋದು ಇದು ಹಿಂದೂಗಳ ಮೇಲಿನ ದಾಳಿ ಅಲ್ಲ, ಇದು ಶೇಖ್ ಹಸೀನಾ ಪಕ್ಷದ ಯಾರು ಬೆಂಬಲಿಗರಿದ್ದರು ಅವರ ಮೇಲೆ ನಡೆದಿರುವಂಥ ದಾಳಿ ಹೊರತು ಹಿಂದೂಗಳ ಮೇಲೆ ನಡೆದಿರುವ ದಾಳಿ ಅಲ್ಲ. ಹಾಗಾಗಿ ಲಾರ್ಜ್ ಏನು ತುಂಬ ದೊಡ್ಡ ಮಟ್ಟದಲ್ಲಿ ಏನು ಹಿಂದೂಗಳ ಮೇಲೆ ದಾಳಿ ನಡೆದಿಲ್ಲ ಅಂತ ಬಾಂಗ್ಲಾದೇಶದ ಏನು ಸಮರ್ಥನೆ ಏನು ಈಗ ನಡೆದಿದೆ. ಈಗ ದಾಳಿಯಾಗಿ ಒಂದು ಇನ್ನೂರ ಎಪ್ಪತ್ತೆಂಟು ಈ ಥರ ಇನ್ಸಿಡೆಂಟ್ಗಳಾಗಿದೆ. ಹಿಂದೂಗಳ ಮನೆಗಳನ್ನು ಸುಟ್ಟಿರುವಂಥದ್ದು, ಹಿಂದೂಗಳ ಮೇಲೆ ದಾಳಿ ಮಾಡಿರುವಂಥದ್ದು, ದೇವಸ್ಥಾನಗಳಿಗೆ ದಾಳಿ ಮಾಡಿರುವಂಥದ್ದು, ದೇವಸ್ಥಾನಗಳನ್ನು ಧ್ವಂಸ ಮಾಡಿರುವಂಥದ್ದು, ಅದನ್ನು ಭಾಳ ಮೊದಲಿಂದನೂ ಅವರು ಏನು ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಅವರು ದಾಳಿ ಮಾಡಿದಾಗೆಲ್ಲ ಅವರ ದೇವರನ್ನು ಏನು ದೇವರ ಮೂರ್ತಿಗಳನ್ನು ಒಡೆಯುವಂಥದ್ದು ಈ ಥರದ ಇದೇ ಪ್ರವೃತ್ತಿಯನ್ನು ಅಲ್ಲೂ ಕೂಡ ಈ ಸರಿ ದಾಳಿಯಲ್ಲೂ ಕೂಡ ತೋರಿಸಿದ್ದಾರೆ. ಸೊ ನಮಗೆ ಈಗ ಆಲ್ರೆಡಿ ಇಲ್ಲಿ ಈಚೆ ಪಾಕಿಸ್ತಾನ, ಈಚೆ ಚೀನಾ ನಮಗೆ ಏನು ನಮ್ಮ ವೈರಿ ರಾಷ್ಟ್ರಗಳು, ಬಾಂಗ್ಲಾದೇಶ ನಮ್ಮ ಫ್ರೆಂಡ್ಲಿ ರಾಷ್ಟ್ರ ಆಗಿತ್ತು. ಇದ್ದಕ್ಕಿದ್ದಾಗೆ ಶೇಖ್ ಹಸೀನಾ ಅವರು ಭಾರತಕ್ಕೆ ಬರ್ತಿದ್ದಂಗೆ ಬಾಂಗ್ಲಾದೇಶಕ್ಕೆ ಭಾರತ ಅನ್ನೋದು ಒಂಥರ ವೈರಿ ರಾಷ್ಟ್ರದ ಥರ ಕಾಣಿಸೋಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಅಂದರೆ ಭಾರತದ ವಿರುದ್ಧದ ಏನು ಮನಸ್ಥಿತಿ ಇದೆ ಅದು ಬಾಂಗ್ಲಾದೇಶದಲ್ಲಿ ಸ್ವಲ್ಪ ಈ ಸರಿ ಜಾಸ್ತಿ ಕಾಣಿಸ್ತಾ ಇದೆ. ಅದು ಯಾಕೆ ಅಪಾಯಕಾರಿ ಅಂದರೆ ನಿಮಗೆಲ್ಲ ಈಗಾಗಲೇ ನಿಮ್ಮ ಬಗ್ಗೆ ಗೊತ್ತು, ಈ ಬಾಂಗ್ಲಾ ವಲಸಿಗರ ಸಮಸ್ಯೆ ನಮ್ಮಲ್ಲಿ ಸಾಕಷ್ಟು ಈಗಾಗಲೇ ಇದೆ. ಕೋಟಿಗಿಂತ ಜಾಸ್ತಿ ಬಾಂಗ್ಲಾ ವಲಸಿಗರು ನಮ್ಮ ದೇಶದಲ್ಲಿ ಈಗಾಗಲೇ ಬಂದು ಕೆಲವರಿಗಾಗಲೇ ಆಧಾರ್ ಕಾರ್ಡು, ಇಲ್ಲಿಯ ರೇಷನ್ ಕಾರ್ಡು, ವೋಟರ್ ಕಾರ್ಡು ಎಲ್ಲ ಆಗ್ಬಿಟ್ಟಿದೆ ಅನ್ನೋ ಥರನೂ ಇದೆ. ಸೊ ಈ ಅಪಾಯ ಆಲ್ರೆಡಿ ನಮ್ಮಲ್ಲಿ ಇದೆ ಬಾಂಗ್ಲಾ ವಲಸಿಗರು. ಇನ್ನು ನಾವು ಕೆಲವು ಅನಿವಾರ್ಯಕ್ಕೆ ನಮಗೆ ಕೆಲಸಕ್ಕೆ ಕಡಿಮೆ ಸಂಬಳಕ್ಕೆ ಜನ ಸಿಗ್ತಾರೆ ಅಂತ ಬಾಂಗ್ಲಾದೇಶದವರೇ ಅವರು ಅಂತ ಗೊತ್ತಿದ್ರು ನಾವು ಅವ್ರನ್ನ ಇಟ್ಕೊಂಡಿರ್ತೀವಿ. ಇನ್ನೊಂದು ಅಂತಂದರೆ ನಮ್ಮ ವೆಸ್ಟ್ ಬೆಂಗಾಲ್ ಇದೆ, ವೆಸ್ಟ್ ಬೆಂಗಾಲ್ದ ಥರನೇ ಅವರು ನಿಮಗೆ ಇದ್ದಾರೆ. ಹಾಗಾಗಿ ನಮ್ಗೆ ಅವ್ರನ್ನ ಡಿಫ್ರೆನ್ಷಿಯೇಟ್ ಮಾಡೋದು ಹೇಗೆ? ಅವರು ಬೆಂಗಾಲಿ ಮಾತಾಡ್ತಾರೆ, ಅವ್ರನ್ನ ಈ ವಲಸೆ ಬಂದ ಬಂಗಾಲಿಗರನ್ನು ನಾವು ಯಾರು ಬಾಂಗ್ಲಾದೇಶದವ್ರನ್ನ ನಾವು ಗುರುತಿಸೋದು ಹೇಗೆ, ಅದು ಕೂಡ ನಮಗೆ ಕಷ್ಟನೇ. ಇನ್ನೊಂದು ಅಂದರೆ ನಮ್ಮ ಗಡಿ, ಪಾಕಿಸ್ತಾನ ಚೀನಾದೊಟ್ಟಿಗಿನ ಗಡಿಗೂ ಬಾಂಗ್ಲಾದೇಶದೊಟ್ಟಿಗಿನ ಗಡಿಗೂ ಭಾಳ ವ್ಯತ್ಯಾಸ ಇದೆ. ಬಾಂಗ್ಲಾದೇಶದ ಗಡಿಯಲ್ಲಿ ನಿಮಗೆ ಜಾಸ್ತಿ ನದಿಗಳೇ ಇರೋದು. ಈ ಪಾಕಿಸ್ತಾನ ಗಡಿಗಾದರೆ ನಾವು ಬೇಲಿ ಹಾಕ್ತೀವಿ, ಆ ಬೇಲಿಗೇನು ಕರೆಂಟ್ ಕೊಡ್ತೀವಿ, ಇನ್ನೇನೋ ಮಾಡ್ತೀವಿ, ಆದರೂ ಅವರು ಟನಲ್ಲು ಇನ್ನೇನೋ ಮಾಡ್ಕೊಂಡು ನುಸುಳ್ತಾರೆ. ಬಾಂಗ್ಲಾದೇಶ ಗಡಿ ಹಾಗಲ್ಲ. ಬಾಂಗ್ಲಾದೇಶದ ಗಡಿಯಲ್ಲಿ ಒಂದು ಮೂವತ್ತು ಮೂವತ್ತೆರಡು ನದಿಗಳಿದೆ. ಅದು ಎಲ್ಲ ಪ್ರತಿಯೊಂದನ್ನು ನಾವು ಬ್ಲಾಕ್ ಮಾಡೋಕ್ಕಾಗಲ್ಲ, ಆ ಪರಿಸ್ಥಿತಿ ಇದೆ ಅಲ್ಲಿ. ಸೊ ಮತ್ತು ಬಾಂಗ್ಲಾದೊಟ್ಟಿಗೆ ನಮ್ಮದು ಏನು ಮೀನುಗಾರರು ಆ ಕಡೆ ಈ ಕಡೆ ಹೋಗುವಂಥದ್ದು ಬರುವಂಥದ್ದು ಆ ಥರ ತುಂಬ ಇದೆ. ನೀವು ಗಡಿ ಅಂತ ಗುರುತಿಸೋದು ಭಾಳ ಕಷ್ಟ. ಅಂಥ ಪರಿಸ್ಥಿತಿಯಲ್ಲಿ ಬಾಂಗ್ಲಾದೇಶದಲ್ಲಿ ಪರಿಸ್ಥಿತಿ ಹದಗೆಟ್ಟಷ್ಟು ಅಪಾಯ ಭಾರತಕ್ಕೆ ಯಾಕೆ ಅಂತಂದರೆ ಭಾರತಕ್ಕೆ ವಲಸೆ ಬರೋರ ಸಂಖ್ಯೆ ಇನ್ನೂ ಜಾಸ್ತಿ ಆಗಿಬಿಡುತ್ತೆ. ಒಂದು ಅಲ್ಲಿಯ ಏನು ಈ ಥರದ ದೌರ್ಜನ್ಯಗಳಿಂದಾಗಿ ಹಿಂದೂಗಳು ಬರ್ಬೋದು, ಅದೇನಂತ ಪ್ರಾಬ್ಲಮ್ ಅಲ್ಲ. ಆದರೆ ಅದ್ರ ಜೊತೆಗೆ ಅಲ್ಲಿ ಇರುವ ಮುಸ್ಲಿಮರು ಕೂಡ ಅಲ್ಲಿ ಜೀವನ ಮಾಡೋದು ಕಷ್ಟ, ಅಥವಾ ಜೀವನೋಪಾಯಕ್ಕೆ ಅಂದರೆ ಒಂದು ದೇಶದ ಆರ್ಥಿಕ ಸ್ಥಿತಿ ಹಾಳಾದಾಗ ನಿಮಗೆ ಅದು ಬೇರೆ ಬೇರೆ ರೀತಿ ಪರಿಣಾಮ ಬೀರುತ್ತೆ. ಉದಾಹರಣೆಗೆ ಅಲ್ಲಿ ಜನಜೀವನದ ಇದು ಏನು ಮಟ್ಟ ಹಾಳಾಗತ್ತೆ, ವಸ್ತುಗಳ ಸಂಖ್ಯೆ ಇದು ಏನು ದರ ಜಾಸ್ತಿ ಆಗುತ್ತೆ. ಆ ಥರ ಆದಾಗ ಅಲ್ಲಿ ಜೀವನ ಮಾಡೋದು ನಿಮಗೆ ಕಷ್ಟ ಆಗುತ್ತೆ. ಆಮೇಲೆ ಸರಿಯಾದ ಕೆಲಸ ಸಿಗಲ್ಲ, ಉದ್ಯೋಗ ಸಿಗಲ್ಲ. ಆವಾಗ ಏನು ಮಾಡ್ತಾರೆ, ಭಾರತದತ್ತ ಅವರ ಮೊದಲ ದೃಷ್ಟಿ ಬೀಳದೆ ಭಾರತದತ್ತ ಭಾಳ ಸುಲಭವಾಗಿ ಅವರು ಭಾರತಕ್ಕೆ ಬಂದುಬಿಡ್ಬೋದು. ಆ ಥರ ಪರಿಸ್ಥಿತಿ ಇರೋದ್ರಿಂದ ನಮಗೆ ಬಾಂಗ್ಲಾದೇಶದ ಸ್ಥಿತಿಗತಿಗಳು ಜಾಸ್ತಿ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಬಾಂಗ್ಲಾದೇಶದಲ್ಲಿ ಯಾವ ಸರ್ಕಾರ ಬರ್ತಾಯಿದೆ, ಬಾಂಗ್ಲಾದೇಶ ಮತ್ತು ಭಾರತದ ನಡುವಿನ ಸಂಬಂಧ ಯಾವ ರೀತಿ ಇರುತ್ತೆ ಅನ್ನೋದನ್ನು ನೋಡಬೇಕು. ಒಂದು ಅಕಸ್ಮಾತ್ ಏನಾದರೂ ಬಾಂಗ್ಲಾದೇಶ ಭಯೋತ್ಪಾದಕರ ಅಥವಾ ಮೂಲಭೂತವಾದಿಗಳ ಕೈ ಸೇರಿದರೆ ಅದರ ನೇರವಾದ ಪರಿಣಾಮ ಭಾರತದ ಮೇಲಾಗತ್ತೆ. ಯಾಕಂದರೆ ಅಲ್ಲಿಂದ ಸಾಕಷ್ಟು ಜನ ದೇಶವನ್ನು ಬಿಟ್ಟು ಭಾರತದತ್ತ ಬರೋ ಅಪಾಯ ಜಾಸ್ತಿ ಇದೆ. ನಾವು ಈಗಾಗಲೇ ಬಾಂಗ್ಲಾ ವಲಸಿಗರ ಸಮಸ್ಯೆಯನ್ನು ಆಲ್ರೆಡಿ ನಾವು ಎದುರಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ನಾವು ವಿಶ್ವದ ನಂಬರ್ ಒನ್ ಜನಸಂಖ್ಯೆ ಬೇರೆ ಆಗ್ಬಿಟ್ಟಿದ್ದೀವಿ. ಅಂದರೆ ನಮ್ಮಷ್ಟಕ್ಕೆ ನಾವೇ ಒಂದು ನಂಬರ್ ಒನ್ ಆಗಿದ್ದೀವಿ. ಇನ್ನು ಬೇರೆ ದೇಶದ ಜನರನ್ನೆಲ್ಲ ಸೇರಿಸ್ಕೊಂಡ್ರೆ ಇನ್ನಷ್ಟು ನಮಗೆ ಸಮಸ್ಯೆಗಳು ಆಗತ್ತೆ. ನಮ್ಮ ದೇಶವನ್ನು ನಾವು ಕಟ್ಟಿದ್ದೀವಿ, ಅದರ ಸೌಲಭ್ಯಗಳನ್ನು ಮತ್ತು ಅದರ ಬೇರೆ ಬೇರೆ ಅದರ ಒಳ್ಳೆಯದು ಏನಿದೆ ಅದನ್ನು ಬೇರೆಯವರು ಬಂದವರು ಅದನ್ನು ಅನುಭವಿಸುವಂಥ ಅವಕಾಶಗಳು ಆಗತ್ತೆ. ಆವಾಗ ಮತ್ತೆ ನಮಗೆ ಇಲ್ಲಿರುವಂಥವ್ರಿಗೆ ನಮಗೆ ಸಮಸ್ಯೆ ಸೃಷ್ಟಿಯಾಗ್ಬೋದು. ಈ ಥರದ ಸಮಸ್ಯೆಗಳು ನಮ್ಮನ್ನು ಕಾಡ್ತಾ ಇದೆ. ಇನ್ನೊಂದು ಅಂತಂದರೆ ಈ ಸರಿ ನಾನು ನೋಡಿರುವಂಥ ಭಾಳ ಏನು ಪಾಸಿಟಿವ್ ಬೆಳವಣಿಗೆ, ಈಗ ಬಾಂಗ್ಲಾದೇಶದಲ್ಲಿ ಹಿಂದೂಗಳಿಗೆ ಮೇಲೆ ದಾಳಿಯಾಗಿದ್ದು ಮತ್ತು ಅವರನ್ನು ಅವರ ಆಸ್ತಿಯನ್ನು ಕಬಳಿಸುವಂಥದ್ದು ಅಥವಾ ಅವರನ್ನು ಅಲ್ಲಿಂದ ಓಡಿಸುವಂಥ ಪ್ರಯತ್ನಗಳು ಪಾಸಿಟಿವ್ ಅಲ್ಲದೆ ಹೋದ್ರೂ ಈ ಸರಿ ಹಿಂದೂಗಳ ಮೇಲೆ ದಾಳಿಯಾದಾಗ ಬೇರೆ ಬೇರೆ ದೇಶಗಳು, ಭಾರತ ಮಾತ್ರ ಅಲ್ಲ, ಬೇರೆ ಬೇರೆ ದೇಶಗಳು ಮತ್ತು ಅಲ್ಲಿನ ಜನಪ್ರತಿನಿಧಿಗಳು, ಅಲ್ಲಿನ ಎಂ ಪಿಗಳು ಅವರು ಹಿಂದೂಗಳ ಮೇಲೆ ನಡೆದ ದಾಳಿಯನ್ನು ಖಂಡಿಸಿದ್ದಾರೆ. ಸಾಮಾನ್ಯವಾಗಿ ಏನಾಗ್ತಾಯಿತ್ತು ಅಂದರೆ ಯಾವಾಗಲೂ ಮುಸ್ಲಿಮರ ಮೇಲೆ ಎಲ್ಲೋ ದಾಳಿ ಆದಾಗ, ಇಲ್ಲ ಮುಸ್ಲಿಮರ ವಿರುದ್ಧ ಯಾರೋ ಎಲ್ಲೋ ಕಾರ್ಟೂನ್ ಬಿಡಿಸ್ಬಿಟ್ರೆ ಭಾರತದಲ್ಲಿ ಪ್ರೊಟೆಸ್ಟ್ ಮಾಡೋದು, ಭಾರತದಲ್ಲಿ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸೋದು, ಇಸ್ರೇಲು ಪ್ಯಾಲೆಸ್ತೈನ್ ಮೇಲೆ ದಾಳಿ ಮಾಡಿದ್ರೆ ಇಲ್ಲಿಯ ಮುಸ್ಲಿಂ ಲೀಡರ್ಸು ಅದಕ್ಕೆ ಪ್ರತಿಕ್ರಿಯೆ ಕೊಡೋದು, ಅವರು ಲೋಕಸಭೆಯಲ್ಲಿ ಪ್ರಮಾಣವಚನ ಸ್ವೀಕರಿಸುವಾಗ ಜೈ ಪ್ಯಾಲೆಸ್ತೈನ್ ಅಂತ ಹೇಳೋದು, ಈ ಥರದ ಬೆಳವಣಿಗೆಗಳನ್ನು ನಾವು ನೋಡ್ತಾ ಇದ್ವಿ ಸಾಮಾನ್ಯವಾಗಿ. ಆದರೆ ಇದು ಮೊದಲ ಬಾರಿ ಬಾಂಗ್ಲಾದೇಶದ ಹಿಂದೂಗಳ ಮೇಲೆ ದಾಳಿಯಾದಾಗ ಅಮೆರಿಕದಲ್ಲಿ ರಾಮಸ್ವಾಮಿಯವರು ಪ್ರತಿಕ್ರಿಯೆ ಕೊಟ್ಟರು, ಆಸ್ಟ್ರೇಲಿಯಾದ ಎಂ ಪಿ ಒಬ್ಬರು ಪ್ರತಿಕ್ರಿಯೆ ಕೊಟ್ಟರು, ಯು ಕೆ ಒಬ್ಬರ ಎಂ ಪಿ ಎರಡು ಮೂರು ಜನ ಪ್ರತಿಕ್ರಿಯೆಯನ್ನು ಕೊಟ್ಟರು. ಅಂದರೆ ಇಡೀ ವಿಶ್ವ ಬಾಂಗ್ಲಾದೇಶದಲ್ಲಿ ನಡೆದಿರುವಂಥ ಹಿಂದೂಗಳ ಮೇಲೆ ನಡೆದಿರುವಂಥ ದೌರ್ಜನ್ಯವನ್ನು ಈ ಸರಿ ಗಮನಿಸಿದೆ ಮತ್ತು ಅದನ್ನು ಖಂಡಿಸಿದೆ. ಇದು ಒಂದು ಸ್ವಲ್ಪ ನಮ್ಮ ದೃಷ್ಟಿಯಿಂದ, ಏನು ಹಿಂದೂಗಳ ದೃಷ್ಟಿಯಿಂದ ನೋಡೋದಾದರೆ ಸ್ವಲ್ಪ ಪಾಸಿಟಿವ್ ಬೆಳವಣಿಗೆ. ಅಂದರೆ ವಿಶ್ವದ ಬೇರೆ ಬೇರೆ ದೇಶಗಳು, ಭಾರತ ಮಾತ್ರ ಅಲ್ಲ, ವಿಶ್ವದ ಬೇರೆ ಬೇರೆ ದೇಶಗಳು ಹಿಂದೂಗಳ ಮೇಲೆ ನಡೆದಂಥ ದೌರ್ಜನ್ಯವನ್ನು ಖಂಡಿಸ್ತಾ ಇದ್ದೇವೆ ಮತ್ತು ಅದನ್ನು ಗಮನಿಸ್ತಾ ಇದ್ದೇವೆ. ಮೊದಲು ಖಂಡಿಸುವಂಥ ಏನು ಇನ್ಸಿಡೆಂಟ್ಗಳೇ ಭಾಳ ಕಡಿಮೆ ಇತ್ತು. ಅವರು ಯಾರೂ ಅದ್ರ ಬಗ್ಗೆ ಮಾತಾಡ್ತಾ ಇರಲಿಲ್ಲ. ಬರೀ ಅಲ್ಪಸಂಖ್ಯಾತರು ಅಂತಂದರೆ ಮುಸ್ಲಿಮರು, ಕ್ರಿಶ್ಚಿಯನ್ರು ಮಾತ್ರ ಅಲ್ಪಸಂಖ್ಯಾತರು ಅನ್ ಅನ್ನೋ ಭಾವನೆ ವಿಶ್ವದಲ್ಲಿ ಎಲ್ಲ ಕಡೆ ಇತ್ತು. ಆದರೆ ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರು ಅಲ್ಲಿ ಹಿಂದೂಗಳು, ಅವರ ಮೇಲೆ ನಡೆಯುವಂಥ ದೌರ್ಜನ್ಯವನ್ನು ಖಂಡಿಸಬೇಕು ಅನ್ನುವಂಥ ಒಂದು ವಾತಾವರಣ ಇವತ್ತು ಸೃಷ್ಟಿಯಾಗಿದ್ದರೆ ಅದಕ್ಕೆ ಬಹುಶಃ ಭಾರತ ಕಾರಣ. ಯಾಕೆಂತಂದರೆ ಭಾರತದ ಮೂಲದಿಂದ ಹೋದಂಥವರು ಇವತ್ತು ಅಲ್ಲಿ ಎಂ ಪಿ ಆಗಿದ್ದಾರೆ. ಅಮೆರಿಕದಲ್ಲಿ, ಯು ಕೆಯಲ್ಲಿ, ಆಸ್ಟ್ರೇಲಿಯಾದಲ್ಲಿ ಎಲ್ಲ ಅವರು ಎಂ ಪಿಗಳಾಗಿದ್ದಾರೆ, ಬೇರೆ ಬೇರೆ ಒಳ್ಳೊಳ್ಳೆ ಹುದ್ದೆಯಲ್ಲಿದ್ದಾರೆ. ಅಂಥವ್ರು ಇವತ್ತು ಹಿಂದೂ, ನಾನು ಹಿಂದೂ ಅಂತ ಧೈರ್ಯವಾಗಿ ಹೇಳಿಕೊಂಡು ಹಿಂದೂಗಳ ಮೇಲಿನ ದೌರ್ಜನ್ಯವನ್ನು ಖಂಡಿಸುವಂಥ ಹಂತಕ್ಕೆ ನಾವು ಇವತ್ತು ಬಂದಿದ್ದೀವಿ. ಅದಕ್ಕೆ ಭಾರತ ಪ್ರಬಲವಾಗಿ, ಒಂದು ಪ್ರಬಲ ದೇಶವಾಗಿ ಭಾರತ ನಿಂತಿರುವುದು ಕೂಡ ಒಂದು ಕಾರಣನೇ. ಭಾರತ ಯಾಕೆ ನಾವು ಭಾರತಕ್ಕೆ ಒಂದು ಏನು ಪ್ರಬಲ ನಾಯಕತ್ವ ಬೇಕು ಮತ್ತು ಭಾರತ ಭಾಳ ಪ್ರಬಲ ರಾಷ್ಟ್ರವಾಗಿ ನಿಲ್ಲಬೇಕು ಅಂತ ಯಾಕೆ ಹೇಳ್ತೀವಿ ಅಂತಂದರೆ, ನಮ್ಮ ಸುತ್ತಲೂ ಸಂಕಷ್ಟಗಳಿದೆ. ಪಕ್ಕದ ಮನೆಯವರು ಸಾಮಾನ್ಯವಾಗಿ ಪಕ್ಕದ ಮನೆಯವ್ರಿಗೆ ನೆಮ್ಮದಿ ಇಲ್ಲ ಅಂದರೆ ನಾವು ಮಾತ್ರ ನೆಮ್ಮದಿ ಇರೋದು ಭಾಳ ಕಷ್ಟ. ಪಕ್ಕದ ಮನೆಯವ್ರು ನೆಮ್ಮದಿಯಿಂದ ಇದ್ದರೆ ನಾವು ಸ್ವಲ್ಪ ನೆಮ್ಮದಿಯಿಂದ ಇರ್ಬೋದು. ಬಟ್ ನಮ್ಮ ಆಸುಪಾಸಿನ ನಮ್ಮ ಪಕ್ಕದ ಮನೆಯವರೆಲ್ಲ ಇವತ್ತು ಸಂಕಷ್ಟದಲ್ಲಿದ್ದಾರೆ. ಸೊ ಅವರನ್ನು ಸಂಕಷ್ಟದಿಂದ ಹೊರತರುವ ಜವಾಬ್ದಾರಿ ಯಾರ ಮೇಲಿದೆ? ಭಾರತದ ಮೇಲಿದೆ. ಪಾಕಿಸ್ತಾನ, ಚೀನಾ ಬಿಟ್ಟರೆ ಬೇರೆ ಎಲ್ಲ ದೇಶಗಳನ್ನು ಸಂಕಷ್ಟದಿಂದ ಹೊರತರುವ ಅದಕ್ಕೆ ಬ ಬೆಂಬಲವಾಗಿ ನಿಂತಿರುವಂಥದ್ದು ನಾವೇನೆ, ಭಾರತನೇ. ಸೊ ಈ ಥರದ ಸವಾಲಿನ ಸಂದರ್ಭದಲ್ಲಿ ನಾವು ಬಾ ಬಾಂಗ್ಲಾದೇಶದಲ್ಲಿ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಭಾರತ ಹೆಚ್ಚು ಕಾಳಜಿಯನ್ನು ವ್ಯಕ್ತಪಡಿಸ್ತಾ ಇದೆ. ಹಾಗಂತ ಬಾಂಗ್ಲಾದೇಶದಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಅವರ ಆಂತರಿಕ ವಿಷಯದಲ್ಲಿ ನಾವು ತಲೆ ಹಾಕ್ತಾ ಇದ್ದೀವಿ ಅಂತಲ್ಲ, ಬಾಂಗ್ಲಾದೇಶದಲ್ಲಿ ಏನಾದ್ರೂ ನಮಗೆ ಸಮಸ್ಯೆ ಆಗುತ್ತೆ ಒಂದು. ಎರಡನೇದಾಗಿ ಅಲ್ಲಿರುವ ಹಿಂದೂಗಳ ಬಗ್ಗೆ, ಅತ್ಯಂತ ಹೆಚ್ಚು ಹಿಂದೂಗಳನ್ನು ಹೊಂದಿರುವ ದೇಶವಾಗಿ ಹಿಂದೂಸ್ತಾನವಾಗಿ, ಹಿಂದೂಸ್ತಾನ ಅಂತಲೇ ಭಾರತಕ್ಕೆ ನಾವು ಇನ್ನೊಂದು ಹೆಸರು ಹಿಂದೂಸ್ತಾನ ಅಂತ, ಹಿಂದೂಸ್ತಾನವಾಗಿ ನಾವು ಬಾಂಗ್ಲಾದೇಶದಲ್ಲಿ ಇರುವ ಹಿಂದೂಗಳ ಬಗ್ಗೆ ನಾವು ಒಂದು ಕಾಳಜಿ ವ್ಯಕ್ತಪಡಿಸುವಂಥದ್ದು ಅಥವಾ ಅವರ ಬಗ್ಗೆ ಆತಂಕವನ್ನು ವ್ಯಕ್ತಪಡಿಸುವಂಥದ್ದು. ಅವ್ರು ಅಲ್ಲಿ ಅದಕ್ಕೋಸ್ಕರ ನಾವು ಅಲ್ಲಿ ಏನಾಗ್ತಾ ಇದೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಹೆಚ್ಚು ಇಲ್ಲಿನ ಹಿಂದೂಗಳು ಅದನ್ನು ಪ್ರತಿಕ್ರಿಯೆಯನ್ನು ಈ ಸರಿ ಕೊಡ್ತಾ ಇದ್ದಾರೆ. ನೀವೆಲ್ಲ ನೋಡಿರ್ಬೋದು, ಬೇರೆ ಬೇರೆ ಕಡೆ ಪ್ರೊಟೆಸ್ಟ್ಗಳಾಗಿದೆ. ಅಂದರೆ ಅಲ್ಲಿನ ಈಗ ಯಾರು ಪ್ರಧಾನಿ ಆಗಿದ್ದಾರೆ ಯೂನಸ್ ಅವರು, ಅವರು ನಮ್ಮ ಪ್ರಧಾನಿಯವರಿಗೆ ಫೋನ್ ಮಾಡಿ, ಇಲ್ಲ ನಾವು ಅಲ್ಲಿನ ಹಿಂದೂಗಳಿಗೆ ನಮ್ಮಿಂದ ಏನು ಸಾಧ್ಯ ಇದೆ ಅವರಿಗೆ ಅದನ್ನು ಭದ್ರತೆಯನ್ನು ಒದಗಿಸುವಂಥದ್ದಾಗಲಿ, ಮತ್ತು ಅವರಿಗೆ ಏನು ಅವರ ಮೇಲೆ ದೌರ್ಜನ್ಯ ನಡೆದರೆ ಅವರಿಗೆ ಹೇಗೆ ತಡೆಯೋಕ್ಕೆ ಸಾಧ್ಯ ಇದೆ ಆ ಪ್ರಯತ್ನವನ್ನು ಮಾಡ್ತೀವಿ ಅಂತ ಕೂಡ ಭರವಸೆಯನ್ನು ಕೊಟ್ಟಿದ್ದಾರೆ. ಬಟ್ ಎಷ್ಟರ ಮಟ್ಟಿಗೆ ಆ ಭರವಸೆಗಳು ಈಡೇರುತ್ತೆ, ಅಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದಕ್ಕೆ ಅವ್ರು ಎಷ್ಟರ ಮಟ್ಟಿಗೆ ಏನು ಸಮರ್ಥರು ಅನ್ನೋ ಅನುಮಾನ ನಮಗಿದ್ದೇ ಇದೆ. ಯಾಕೆಂತಂದರೆ ಅವ್ರನ್ನ ಕೂರಿಸಿರೋರು ನಾಳೆ ಅವ್ರ ಮಾತು ಕೇಳಿಲ್ಲ ಅಂತಂದರೆ ಅವ್ರನ್ನ ಇಳಿಸೋದಕ್ಕೂ ಅವರು ಹೇಸಲ್ಲ, ಆ ಥರದ ಪರಿಸ್ಥಿತಿ ಇದೆ. ಅಲ್ಲಿ ಚುನಾವಣೆ ಆಗಿ ಬಹುಶಃ ಯಾವ ಸರ್ಕಾರ ಅಸ್ತಿತ್ವಕ್ಕೆ ಬರೋ ತನಕನೂ ಪರಿಸ್ಥಿತಿ ತುಂಬ ಸುಧಾರಿಸುತ್ತೆ ಅಂತ ಏನು ಹೇಳೋದು ಸ್ವಲ್ಪ ಕಷ್ಟ ಇದೆ ಅಲ್ಲಿನ ಈಗಿನ ಇದರಲ್ಲಿ. ಬಟ್ ಏನು ಆರಂಭದಲ್ಲಿ ಒಂದಷ್ಟು ದಾಳಿಗಳು ಹಿಂದೂಗಳ ಮೇಲೆ ನಡೀತು, ದೇವಸ್ಥಾನದ ಮೇಲೆ ನಡೀತು, ಈಗ ಒಂಚೂರು ಕಡಿಮೆ ಆಗಿದೆ. ಅಲ್ಲಲ್ಲಲ್ಲಿ ತುಂಬ ಸ್ಥಳೀಯರು ಕೂಡ ಏನು ಹಿಂದೂಗಳನ್ನು ಕಾಪಾಡುವಂಥ ಅಥವಾ ಆ ಥರ ದಾಳಿಗಳನ್ನು ಮಾಡದೇ ಇರೋ ಹಾಗೆ ಜನರನ್ನು ಮನವೊಲಿಸುವಂಥ ಕೆಲಸವನ್ನು ಅಲ್ಲಿಯ ಸ್ಥಳೀಯರು ಕೆಲವರು ಮಾಡ್ತಾ ಇದ್ದಾರೆ. ಆದರೆ there is something called mob mentality ಅಂತ. ಮಾಬ್ ಮೆಂಟಾಲಿಟಿ ಏನು ಅಂತಂದರೆ, ನಾನು ಒಬ್ಬನೇ ಸಿಕ್ಕಿದ್ರೆ ಭಾಳ ಒಳ್ಳೆಯವನಾಗಿರ್ತೀನಿ, ಬಟ್ ಹತ್ತು ಜನರ ಜೊತೆ ಸಿಕ್ಕಿದಾಗ ನನ್ನ ಬಿಹೇವಿಯರ್ ಬೇರೆ ಥರ ಇರುತ್ತೆ. ಆ ಮಾಬ್ ಮೆಂಟಾಲಿಟಿಯನ್ನು ಕ್ರಿಯೇಟ್ ಮಾಡುವಂಥದ್ದು ಅಲ್ಲಿ ಹಿಂದೂಗಳ ಮೇಲೆ ದ್ವೇಷವನ್ನು ಹುಟ್ಟಿಸುವಂಥದ್ದು, ಈ ಥರದ ಪ್ರಯತ್ನಗಳ ಅಲ್ಲಿ ನಡೀತಾ ಇದೆ. ಅವರ ಮೂಲಭೂತವಾದಿಗಳು ಈ ಕೆಲಸವನ್ನು, ಈ ಜಮಾತ ಇಸ್ಲಾಂನಂಥ ಸಂಸ್ಥೆಗಳು ಆ ಥರ ಕೆಲಸವನ್ನು ಹಿಂದಿಂದ ಮಾಡ್ತಾ ಇದ್ದಾವೆ. ಅದಕ್ಕೆ ಚೀನಾ ಯಾವಾಗಲೂ ಚೀನಾ ನೇರವಾಗಿ ಯುದ್ಧವನ್ನು ಮಾಡಲ್ಲ, ಅಥವಾ ನೇರವಾಗಿ ಚೀನಾ ಎಲ್ಲೂ ಕಾಣಿಸ್ಕೊಳ್ಳಲ್ಲ. ಆದರೆ ಚೀನಾ ಪಾಕಿಸ್ತಾನದ ಮೂಲಕ ಈ ಥರದ ಕೆಲಸವನ್ನು ಮಾಡಿಸ್ತಾ ಇದೆ ಅನ್ನೋವಂಥ ಒಂದು ಮಾಹಿತಿ ಎಲ್ಲ ಏನು ವಿಶ್ವದಾದ್ಯಂತ ಈಗ ಹುಟ್ಟಿರುವಂಥ ಅನುಮಾನ. ಅದಕ್ಕೆ ನೀವು ಪ್ರೂಫ್ ಏನಂತ ಕೇಳಿದರೆ ಪ್ರೂಫನ್ನು ಕೊಡೋಕ್ಕಾಗಲ್ಲ ಎಲ್ಲ ಸಂದರ್ಭದಲ್ಲಿ. ಆದರೆ ಪಾಕಿಸ್ತಾನ ಈ ಏನು ಸರ್ಕಾರವನ್ನು, ಬಾಂಗ್ಲಾದೇಶದಲ್ಲಿರೋ ಶೇಖ್ ಹಸೀನಾ ಅವರ ಸರ್ಕಾರವನ್ನು ಉರುಳಿಸೋದಕ್ಕೆ ಮತ್ತು ಅವ್ರನ್ನ ಈ ಥರ ಅವರು ದೇಶ ಬಿಟ್ಟು ಓಡೋಗೋ ಹಾಗೆ ಮಾಡೋದಕ್ಕೆ ಪಾಕಿಸ್ತಾನ ಭಾಳ ಪ್ರಮುಖವಾದ ಪಾತ್ರವನ್ನು ವಹಿಸಿದೆ ಬಾಂಗ್ಲಾದೇಶದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಆ್ಯಕ್ಚುಲಿ ಪಾಕಿಸ್ತಾನಕ್ಕೂ ಬಾಂಗ್ಲಾದೇಶಕ್ಕೂ ಆಗ್ಬರಲ್ಲ. ಈಗ ಹೆಂಗೆ ಭಾರತ ಪಾಕಿಸ್ತಾನ ಇದೆ, ಆ ಥರನೇ ಬಾಂಗ್ಲಾದೇಶ ಮತ್ತು ಪಾಕಿಸ್ತಾನದವರು ಕೂಡ ಏನು ಬದ್ಧ ವೈರತ್ವನೇ ಹೊಂದಿದ್ದರೂ ಕೂಡ ಇಂಟರ್ನಲಿ ಈ ಸರಿ ಪಾಕಿಸ್ತಾನದವರು ಅಲ್ಲಿ ಭಾರತರ ವಿರುದ್ಧ ಸೆಂಟಿಮೆಂಟ್ಸ್ ಬರೋ ಥರ ಮತ್ತು ಭಾರತರ ಜೊತೆ ಒಳ್ಳೆ ಸಂಬಂಧವನ್ನು ಹೊಂದಿರೋ ಶೇಖ್ ಹಸೀನಾ ವಿರುದ್ಧ ಜನರಲ್ಲಿ ಭಾವನೆಗಳನ್ನು ಬರೋ ಥರ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದೇ ಇವತ್ತಿನ ಬಾಂಗ್ಲಾದೇಶ ಸ್ಥಿತಿಗೆ ಕಾರಣ ಅಂತ ವಿಶ್ಲೇಷಣೆ ಮಾಡ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅದೇ ಏನಾದರೂ ಹಂಡ್ರೆಡ್ ಪರ್ಸೆಂಟ್ ನಿಜ ಆಗಿದ್ದರೆ ಖಂಡಿತ ಬಾಂಗ್ಲಾದೇಶ ಏನು ದುಸ್ಥಿತಿಯತ್ತ, ಪಾಕಿಸ್ತಾನ ಥರದ ದುಸ್ಥಿತಿಯತ್ತ ಮುಂದೆ ಹೋಗೋ ಎಲ್ಲ ಸಾಧ್ಯತೆಗಳನ್ನು ನಾವು ಕಾಣ್ಬೋದು ಇವತ್ತೇ. ಅಂದರೆ ಭವಿಷ್ಯ ನೀವು ಅದೇ ರೀತಿ ಬ ಕರಾಳವಾದ ಭವಿಷ್ಯನೇ ಕಾಣಿಸ್ತಾ ಇರುತ್ತೆ. ಎಲ್ಲಿ ತನಕ ಪಾಕಿಸ್ತಾನ ಬಾಂಗ್ಲಾದೇಶದಲ್ಲಿ ತನ್ನ ಏನು ಹಸ್ತಕ್ಷೇಪ ಮಾಡ್ತಾ ಇರುತ್ತೆ, ಅಲ್ಲಿ ತನಕ ಬಾಂಗ್ಲಾದೇಶ ಉದ್ಧಾರ ಆಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ಸತ್ಯ. ನಾನೇ ಉದ್ಧಾರ ಆಗದಿರೋನು ಪಾಕಿಸ್ತಾನ ಇನ್ನು ಬೇರೆ ದೇಶನಂತೂ ಅದು ಉದ್ಧಾರ ಆಗಕ್ಕೆ ಬಿಡಲ್ಲ. ಮತ್ತು ಅದನ್ನು ಭಯೋತ್ಪಾದನಾ ಚಟುವಟಿಕೆಗಳಿಗೆ ಅಲ್ಲಿಯ ಭಯೋತ್ಪಾದಕರನ್ನ ಸೃಷ್ಟಿ ಮಾಡೋದಕ್ಕೆ ಅವರೇನಾದರೂ ಬಳಸ್ಕೊಂಡ್ರು ಅಂತಾದರೆ ಅತ್ಯಂತ ದೊಡ್ಡ ಅಪಾಯ ನಮಗೆ ಇರೋದು. ನಿಮಗೆ ಗೊತ್ತಿದೆ, ಈಗ ಕಳೆದ ಒಂದು ಹದಿನೈದು ವರ್ಷದಿಂದ ಪಾಕಿಸ್ತಾನದಿಂದ ನಮಗೆ ನುಸುಳುಕೋರರ ಸಂಖ್ಯೆ ಭಾಳ ಕಡಿಮೆ ಆಗಿದೆ. ಅದಕ್ಕೆ ಬೇರೆ ಬೇರೆ ರೀತಿ ಕ್ರಮಗಳನ್ನು ಕೇಂದ್ರ ಸರ್ಕಾರ ತಗೊಂಡಿದೆ, ಪಾಕಿಸ್ತಾನದಿಂದ ನಮ್ಮ ದೇಶಕ್ಕೆ ಉಗ್ರರು ಭಯೋತ್ಪಾದಕರು ನುಸುಳದೇ ಇರೋ ಹಾಗೆ. ಆದರೆ ಅವರು ಬಾಂಗ್ಲಾದೇಶ ನೆಲವನ್ನು ಬಳಸೋಕ್ಕೆ ಸ್ಟಾರ್ಟ್ ಮಾಡಿದರೆ ಆವಾಗ ನಮಗೆ ಇನ್ನಷ್ಟು ಅವ್ರನ್ನ ತಡೆಯೋದು ಹೇಗೆ ಅನ್ನೋದು ನಮಗೆ ಇನ್ನಷ್ಟು ಕಷ್ಟ ಆಗುತ್ತೆ. ಮತ್ತು ನಮ್ಮ ಫೋಕಸ್ ಯಾವ ಕಡೆ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ನಮಗೆ ಗೊಂದಲಗಳು ಸ್ಟಾರ್ಟ್ ಆಗುತ್ತೆ. ಮಿಲಿಟ್ರಿ ಫೋಕಸ್ ನಾವು ಪಾಕಿಸ್ತಾನದ ಕಡೆ ಮಾಡ್ಬೇಕಾ, ಚೀನಾದ ಕಡೆ ಮಾಡ್ಬೇಕಾ, ಬಾಂಗ್ಲಾದೇಶ ಕಡೆ ಮಾಡ್ಬೇಕಾ ಏನು ಅಂತ. ಮತ್ತು ಆವಾಗಲೇ ಹೇಳಿದೆ ನಿಮಗೆ, ಬಾಂಗ್ಲಾದೇಶದ ಬಾರ್ಡರಿಗೂ ಚೀನಾ ಮತ್ತು ಪಾಕಿಸ್ತಾನ ಮತ್ತು ನಮ್ಮ ಬಾರ್ಡರಿಗೂ ಭಾಳ ವ್ಯತ್ಯಾಸ ಇರೋದ್ರಿಂದ most difficult days are ahead ನಮಗೆ ಭದ್ರತೆ ದೃಷ್ಟಿಯಿಂದ. ಮತ್ತು ಈ ಥರ ನುಸುಳುಕೋರರನ್ನು ತಡೆಯೋದು ಮತ್ತು ಅಕ್ರಮ ವಲಸಿಗರನ್ನು ತಡೆಯೋ ದೃಷ್ಟಿಯಿಂದ ಭಾರತಕ್ಕೆ ಭಾಳ ಸವಾಲಿನ ದಿನಗಳು ಮುಂದೆ ಇದೆ ಅಂತ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಅನ್ನಿಸ್ತಾ ಇದೆ. ನಾವು ಆರಾಮಾಗಿರ್ಬೇಕು ಅಂದರೆ ಬಾಂಗ್ಲಾದೇಶದಲ್ಲಿ ಒಂದು ಒಳ್ಳೆ ಸರ್ಕಾರ ಬರಬೇಕು. ಬಾಂಗ್ಲಾ ಬಾಂಗ್ಲಾದೇಶದಲ್ಲಿ ಏನು ಶಾಂತಿ ಸುವ್ಯವಸ್ಥೆ ಚೆನ್ನಾಗಿದೆ, ಆ ದೇಶ ಚೆನ್ನಾಗಿದ್ದರೆ ನಾವು ಸ್ವಲ್ಪ ಸಮಾಧಾನದಿಂದ ಇರ್ಬೋದು. ಇಲ್ಲಾಂದರೆ ನಮ್ಮ ಸಮಾಧಾನ ಕೂಡ ಹಾಳಾಗುವಂಥ ಪರಿಸ್ಥಿತಿ ಇದೆ. ಅದಕ್ಕೆ ಸರಿಯಾಗಿ ನಮ್ಮ ರಾಜಕಾರಣಿಗಳು ಕೂಡ ಏನು ಬಾಂಗ್ಲಾ ವಲಸಿಗರ ಬಗ್ಗೆ ಭಾಳ ಅತ್ಯಂತ ಪ್ರೀತಿಯನ್ನು ಹೊಂದಿರುವಂಥವ್ರು ಅಲ್ಲೇ ನಮ್ಮ ಬಾರ್ಡ್ರಲ್ಲೇ ಆಡಳಿತ ಮಾಡ್ತಾಯಿದ್ದಾರೆ. ಅವರು ಯಾರು ಬಂದರೂ ಸ್ವಾಗತ ಅನ್ನೋ ಥರ ಅವರ ಏನು ಸ್ಟೇಟ್ಮೆಂಟ್ಗಳು, ವರ್ತನೆಗಳು ಇರೋದ್ರಿಂದ ಸೊ ಬಾ ದೇಶಕ್ಕೆ ಏನು ಭಾಳ ಕಷ್ಟ ಇದೆ ಈ ಥರದ ಪರಿಸ್ಥಿತಿಯಲ್ಲಿ.